ಎಂತ ಸುಬ ಜನಕ್ಕೆಲ್ಲ ಮುಳ್ಳು ಹಿಡಿದಿತ್ತನ, ಇದು ಎಂಥ ಜನ ಮಾರ್ರೆ ಅಂತ ಕೇಳ್ತಿದ್ದೆ.
ಹಾಂ
ಅಂದರೆ ರಂಗಸ್ಥಳಕ್ಕೆ ತಾಗಿ ಜನ, ಕಣ್ಣಿಗೆ ಕಾಣುವಲ್ಲಿವರೆಗೆ ಜನ, ಆ ಥರ ಹುಚ್ಚುಗಟ್ಟಿ ಅದನ್ನು ಎಂಟು ಹತ್ತು ಸಾರಿ ನೋಡಿದವರು ಇದ್ದಾರೆ.
ಹಾಂ ಹೌದು ಹಾಂ
ಆಟ ನಡೆಯದಮ್ಮ ನಿನ್ನಾಟ ನಡೆಯದಮ್ಮ, ಆಟ ನಡೆವುದಮ್ಮ ಎನ್ನಾಟ.
ತಿರುಗಾಟ ಬೇಕು, ತಿರುಗಾಟ ಮಾಡಬೇಕು ಅಂತ ಹೇಳಿ ಈ ಶನಿಯವರು ಮೊದಲು ಒಡನಾಟಿತ್ತಲ್ಲ, ಹಾಗಾಗಿ ನಮ್ಮ ಮನೆಗೆ ಬಂದು ನಮ್ಮ ಅಪ್ಪ ಅಮ್ಮನಿಗೆಲ್ಲ ಹೇಳಿ, ಏ ತಿರುಗಾಟ ಮಾಡಿದ್ರೆ ಮತ್ತೆ ಇದೆಲ್ಲ ಅಪರೂಪ ಘಾಟ ಆದ್ರೆ ಆಗಲಿಕ್ಕಿಲ್ಲ, ಹಾಗೆ ಹೇಗೆ ಅಂತ ಮತ್ತೆ ಕಮಲಶಿಲೆ ಮೇಳಕ್ಕೆ ಹೋದೆ.
ಹಾಂ ಓಕೆ.
ಅಲ್ಲಿಂದ ಮತ್ತೆ ಎರಡು ವರ್ಷ ಮಾರಣಕಟ್ಟೆ ಮೇಳಕ್ಕೆ ಹೋದೆ. ಅಲ್ಲಿ ಒಳ್ಳೆ ತಿರುಗಾಟ ಆಯಿತು ಮಾರಣಕಟ್ಟೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಪೆರ್ಡೂರು ಮೇಳಕ್ಕೆ ಬಂದೆ. ನಮ್ಗದು ಯಾವುದು ಕೂಡಲೇ ಫಲ ಕೊಡುವುದಲ್ಲ ಅಂತ ಅನಿಸಿತ್ತು. ಆವಾಗ ಯಕ್ಷಗಾನ ಒಂದು ಸ್ವಲ್ಪ ಬೇಗ ಫಲ ಕೊಡುವಂಥದ್ದು ಅಂತ ಅನಿಸಿತ್ತು.
ಓ ಹೋ ಹೋ
ಆಸಕ್ತಿ ಇತ್ತಲ್ಲ, ಹಾಗಾಗಿ ಯಕ್ಷಗಾನಕ್ಕೆ ಹೋಗಿಬಿಟ್ಟೆ.
ಅವರಿಬ್ಬರ ಅವರಿಬ್ಬರ ಮನೆ
ಹಿಂದ್ಗಡೆಯಿಂದ ಹಮ್ಮಿಂಗ್ಸು ಮತ್ತು ಆ ಹಿಮ್ಮೇಳ, ಆ ಚಂಡೆಯವರ ಒಂದು ನಾನೊಂದು ಜಡ ಹಾರಿಸಿದ್ರೆ ರಡ, ಅದು ನಾವು ಹಾರಿಸಿದ ಹಾಗೆ ಈ ಸಿನಿಮಾದಲ್ಲಿ ಆದಂಗೆ ಆಗ್ತಿತ್ತು ಅದು.
ಹಾಂ ಹೌದು ಹೌದು ಹಾಂ
ಎಂತರ ಹೀಗೆ ನಾವು ಹೀಗೆ ತಿರುಗಿ ಹೀಗೆ ಏನು ಕೇಳ್ತಿದ್ರು ಅವರು, ಯಾಕೆ ನೀ ತಿರುಗಿ ನೋಡಿದೆ ಅಂತ.
ಹಾಂ ಕರೆಕ್ಟ್ ಕರೆಕ್ಟ್.
ಅಷ್ಟು ಇತ್ತು ಅದು ನಮಗೆ ಅವಾಗ. ಬಿಡಿ ಅದು ಬೆಂಕಿ ನಮ್ಗೆ ಹಿಂದ್ಗಡೆಗೆ, ಧಾರೇಶ್ವರ ದುರ್ಗಪ್ಪ ನಮ್ಗೆ ಹಿಂದೆ ತಿರುಗಿ ನೋಡ್ಲಿಕ್ಕೆ ಹೆದರಿಕೆ. ನಾನು ಮಾಡ್ತೀನಿ ಅಂತ ಹೇಳಿದ್ದೌದು, ಮನೆಗೆ ಬಂದು ಮಾಳಿಗೆ ಮೇಲೆ ಒಬ್ಬನೇ ಟ್ರಯಲ್ ಮಾಡಿ ನೋಡಿದೆ ಮಾಡ್ಬೋದಾ ಅಂತ.
ಹಾಂ
ಅದಕ್ಕೊಂದು ಸ್ವಲ್ಪ ಸೆಟ್ಟಿಂಗ್ ಮಾಡಿದೆ. ಅದು ಬಿಡಿ, ನೀವು ಹೇಳಿದಾಗೆ Eshwari Parameshwari ಅದು ಪ್ರವಾಹ ಬಂದಂಗೆ ಬಂತು ಒಂದು ಸಾರಿ.
ಹೌದು.
ಸತ್ಯಕ್ಕೆ ಜಯವಿಗುದು, ಆದರೆ ಮಿಥ್ಯೆಗೆ ಸೋಲಗುದು. ಸತ್ಯಕ್ಕೆ.
ನಾನು ನಿಜವಾಗಿ ಪದ್ಯ ಕಲಿಬೇಕು, ಮಾಡಿದ್ರೆ ಕಟ್ಟು ವೇಷ ಮಾಡಬೇಕು ಅಂತ ಬಂದದ್ದು, ಗಂಡು ವೇಷ.
ಹ್ಞೂ. ಓ, ಸ್ತ್ರೀವೇಷ ಅಲ್ಲ.
ಆ ಸ್ತ್ರೀ ವೇಷದ ಇದೇ ಇಲ್ಲ ನನಗೆ, ಯೋಚನೆಯೇ ಇಲ್ಲ ನಿಜವಾಗಿ. ಈಗ ಇಲ್ಲಿ ತಿತ್ತಿತ್ತ ಈ ತಿತ್ತಿತ್ತ ಇದ್ರೆ ಎತ್ತ ಈ ತಿತ್ತಿತ್ತ ಈ ತಿತ್ತಿತ್ತ ಆಗ್ತದೆ ಅದು.
ಹ್ಞೂ ಹ್ಞೂ
ಗಟ್ಟಿ ಲಯ ಇದ್ದವ್ರಿಗೆ ಮಾತ್ರ ಎರಡನ್ನು ಹೊಂದಾಣಿಕೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ನಮ್ಮನ್ನು ಆವಾಗ ಸೆಲೆಬ್ರಿಟಿ ಟೈಪಲ್ಲಿ ನೋಡೋದು.
ಹಾಂ
ಆವಾಗ ಮತ್ತೆ ನಾನು ಯಾಜವರು ಒಟ್ಟಾಗಿ ತಿರುಗಾಡೋದು.
ಹಾಂ
ಅವರು ಅಭಿ ನಾನು ಕರ್ಕೊಂಡು ಹೋಗ್ತಾನೆ ನಿನ್ನ ಅಂತ ಹೇಳಿ ತುಂಬ ಪ್ರೀತಿಯಿಂದ ನನ್ನನ್ನು ಇದು ಮಾಡ್ತಿದ್ರು.
ಹಾಂ ಹಾಂ
ಎಂತ ಹೋಗ್ತದೇನೋ, ಎಂತ ಏನಾಗ್ತದೇನೋ, ಈ ಜನ ಹೇಗೆ ನನ್ನನ್ನು ಸ್ವೀಕಾರ ಮಾಡ್ತಾರೆ, ಇವತ್ತಿನ ಪ್ರೇಕ್ಷಕರು ಹೇಗೋ, ಅದು ಪ್ರತಿ ಒಂದು ಪ್ರತಿ ದಿವಸ ಇದು ಪ್ರಾಮಾಣಿಕವಾಗಿ ಪ್ರತಿ ದಿವಸ ರಂಗಕ್ಕೆ ಹೋಗುವಾಗ ಅದೊಂದು ಆತಂಕ ಇದ್ದೇ ಇರ್ತದೆ.
ಹ್ಞೂ ಹ್ಞೂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಕನಿ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಸರ್, ನಿಮ್ಮ ಬದುಕಲ್ಲಿ ಯಕ್ಷಗಾನದ ಆಯ್ಕೆ ಹೆಂಗಾಯ್ತು ಅಂತ? ಯಾಕಂದ್ರೆ ನೀವು ಪಿ ಯು ಸಿಯಲ್ಲಿ ಆಗ್ತಾ ರಿಸಲ್ಟ್ ಬರೋ ಮುಂಚೆನೇ ಯಕ್ಷಗಾನಕ್ಕೆ ಹೋದ್ರಿ, ಜೊತೆಗೆ ನೀವು ತುಂಬ ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ರಿ. ಸೊ ಅದನ್ನು ಬಿಟ್ಟು ಇದಕ್ಕೆ ಹೋಗಬೇಕು ಅಂದರೆ ಒಂದು ಫ್ಯಾಮಿಲಿ ಸರಿ ಮಾಡಬೇಕಾಗತ್ತೆ, ನಾವು ಅವರಿಗೆ ಹೇಳಬೇಕಾಗತ್ತೆ, ಇಲ್ಲ ನಾನೇನೋ ಮಾಡ್ತೀನಿ ಅಂದರೆ. ಇವತ್ತಿನಷ್ಟು ಹೋಪ್ಸ್ ಅವತ್ತು ಇರಲಿಲ್ಲ, ಮತ್ತು ಇಷ್ಟು ಸಂಬಳಗಳು ಇರಲಿಲ್ಲ.
ಹೌದು.
ಸೊ ಹೆಂಗಾಯಿತು ಆ ಮೂವ್, ಹೆಂಗಾಯಿತು ಅಂತ?
ಒಂದು ಅಂದರೆ ನಾವು ಯಕ್ಷಗಾನಕ್ಕೆ ಬರುವಲ್ಲಿ ತೀವ್ರ ಆಸಕ್ತಿಯೇ ಕಾರಣ.
ಹ್ಞೂ
ಒಂದು ನಮ್ಮ ಕರಾವಳಿ ಭಾಗಕ್ಕೆ ಅದೊಂದು ವಿಶೇಷವಾದ ಗುಣ ಅಂತ ಹೇಳ್ಬೋದು. ಮತ್ತು ನನಗೆ ಹಿನ್ನೆಲೆಯಾಗಿ ಸೋದರ ಮಾವ ಒಬ್ಬರು ರಾಮ್ ಹೆಗಡೆ ಅಂತಿದ್ದಾರೆ, ಚಿಟ್ಟಾಣಿ ರಾಮ್ ಹೆಗಡೆ ಅಂತ.
ಹ್ಞೂ ಹ್ಞೂ
ಅವರು ವೇಷ ಮಾಡ್ತಿದ್ರು.
ಹಾಂ
ಸ್ವಲ್ಪ ಸಣ್ಣ ಇರುವಾಗ ಅಜ್ಜನ ಮನೆಗೆ ಹೋದಲ್ಲೆಲ್ಲ ಅವರು ವೇಷ ಮಾಡೋ ವೇಷವನ್ನು ನೋಡೋದು ಇದೆಲ್ಲ ಇತ್ತು. ಅದರ ಜೊತೆಗೆ ಯಕ್ಷಗಾನ ಕುರಿತಾದ ತೀವ್ರಾಸಕ್ತಿ ಮತ್ತೆಂತ ಇಲ್ಲ.
ಹ್ಞೂ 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 ಹಾಂ
ಆಟ ನೋಡುವುದು, ನಾವು ವೇಷ ಮಾಡಬೇಕು ಅಂತ, ಹಾಗೆ ಮಾಡಬೇಕು ಅಂತ, ಅದೇ ಕಾರಣ ಆಯ್ಕೆಗೆ, ಮತ್ತೆಂತ ಇಲ್ಲ.
ಹಾಂ ಹಾಂ ಓಕೆ ಹಾಂ
ಆವಾಗ ಆಯ್ಕೆಯೋ ಅದು ಎಂಥದ್ದೋ ಒಟ್ಟಾರೆ ಹುಚ್ಚಾಟಕ್ಕೆ ಬಂದದ್ದೋ ಎಂಥದ್ದೊಂದು ಗೊತ್ತಿಲ್ಲ, ಒಟ್ಟಾರೆ ಬಂದಿದ್ದೇವೆ. ಅದು ದೈವ ಸಂಕಲ್ಪವೋ ಎಂಥದ್ದು ನಮ್ಮನ್ನ ಆ ಕಡೆಗೆ ನೂಕಿದೆ.
ಹ್ಞೂ ಹ್ಞೂ ಮನೆಯಲ್ಲಿ ಏನಾದರೂ ಅಂದರೆ ಯಾಕೆ ಯಕ್ಷಗಾನ? ಈಗ ನಿಮ್ಮದು ಬ್ರಾಹ್ಮಣ ಕುಟುಂಬ, ಸೊ ಮಡಿ ಮೈಲಿಗೆ ಎಲ್ಲದರಲ್ಲೂ ಇರಬೇಕಾಗತ್ತೆ.
ಹೌದು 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 ಹೌದು.
ಸೊ ಅಂಥದ್ರಲ್ಲಿ ಮನೆಯಲ್ಲಿರೋ ಒತ್ತಡ ಆ ಥರ ಏನಾದರೂ ಇದಾಯ್ತಾ ತಂದೆಯವರಿಂದ, ತಾಯಿಯವರಿಂದ?
ಇಲ್ಲ, ಒಂದು ವಿಶೇಷ ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ನಾನಾಗಲಿ ನಮ್ಮ ಯಾವ ಅಣ್ಣ ತಮ್ಮಂದ್ರೆ ಯಾರೇ ಆಗಲಿ, ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ ನೀವು ಯಾಕೆ ಹೀಗೆ ಮಾಡಿದ್ರಿ, ಇದನ್ನು ಯಾಕೆ ಮಾಡಿದ್ರಿ ಮಕ್ಕಳಂತ ಕೇಳೋದಿಲ್ಲ ಆಗಿತ್ತು ಅಂತ ಹೇಳಿದ್ರೆ ಅವರಿಗೊಂದು ವಿಶ್ವಾಸ, ನಮ್ಮ ಮಗಳ ಮಕ್ಕಳು ಕೆಟ್ಟದ್ದು ಮಾಡೋದಿಲ್ಲ ಅನ್ನೋ ವಿಶ್ವಾಸ.
ಹಾಂ ಹಾಂ ಹಾಂ
ನಾವು ಬೆಳೆದ ಸಂಸ್ಕಾರ ಪರಂಪರೆಗಳು ಹಾಗೆ. ನೀವು ಹೇಳಿದಾಗೆ ಒಂದಲ್ಲ ಎರಡು ದೇವಸ್ಥಾನದ ಪೂಜೆ ಇದೆ ನನಗೆ.
ಹೋ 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 ಓಕೆ ಓಕೆ
ಅದು ಈಗ ಬೇರೆ ಬೇರೆ ವ್ಯವಸ್ಥೆ ಆಗಿದೆ ಅದಕ್ಕೆ. ಎರಡು ದೇವಸ್ಥಾನದ ಪೂಜೆ ಭಟ್ರುಗಳು ನಾವು, ಆಯಿತಾ.
ಹಾಂ ಹಾಂ ಓಕೆ
ಹಾಗಾಗಿ ವಿದ್ಯಾಭ್ಯಾಸ ಆದರೆ ಬಡತನ ಇರೋದ್ರಿಂದ ನಮ್ಮ ಅಮ್ಮನಿಗೆಲ್ಲ ನಾನು ಏನಾದರೂ ಸರ್ಕಾರಿ ಕೆಲಸ ಮಾಡಿ ನೌಕರಿ ಮಾಡಬೇಕು ಅಂತ ತುಂಬ ಆಸೆ ಇತ್ತು.
ಹ್ಞೂ
ಅಪ್ಪನಿಗೇನು ಹಾಗಿರಲಿಲ್ಲ. ಅಪ್ಪಯ್ಯ ಸಣ್ಣದಾಗಿ ವೀಳ್ಯದೆಲೆ ವ್ಯಾಪಾರ ಮಾಡ್ತಿದ್ರು, ಹಾಗೇನಿರಲಿಲ್ಲ. ನಮ್ಮ ಅಣ್ಣ
ಹ್ಞೂ
ಆಯ್ಕೆ ಅಂದರೆ ಎಸ್ ಎಲ್ ಸಿ ಆದ ಕೂಡಲೇ ಬೇರೆ ಇದನ್ನು ಮಾಡಿದ, ಉದ್ಯೋಗ ಮಾಡ್ದ.
ಹಾಂ
ಹಾಗಾಗಿ ನಾನು ಪಿ ಯು ಸಿ ಬಂದ ಕೂಡಲೇ
ಹ್ಞೂ
ಅದೇ ಏಕಾಏಕಿಯಾಗಿ ಇದನ್ನು ಆಯ್ಕೆ ಮಾಡ್ಕೊಂಡು ಹೋದೆ.
ಹ್ಞೂ ಹ್ಞೂ
ಹಾಗಂತ ಅದು ಕಷ್ಟ ಅದು ಅಂತ ಹೇಳಿದ್ದಾರೆ ಮನೆಯಲ್ಲಿ. ಮತ್ತು ಕೆಲವು ಬ್ಯಾಡ್ ಹ್ಯಾಬಿಟ್ಸ್ಗಳು ಆಗ್ತದೆ, ಅದರಿಂದ ಕೆಟ್ಟ ಹವ್ಯಾಸಗಳು ಪ್ರಾರಂಭ ಆಗ್ತದೆ, ಹಾಗೆ ಹೀಗೆ ಹೇಳಿದ್ದಾರೆ ತುಂಬ.
ಹ್ಞೂ ಹ್ಞೂ
ಇಲ್ಲ, ನಾನು ನಾವು ಮಾಡಿದ್ರಲ್ವ ಅದನ್ನೆಲ್ಲವ, ನಾವು ಗಟ್ಟಿದ್ರೆ ಎಂತ ಆಗ್ತದೆ ಅಂಥೇಳಿ ಅವರಿಗೆ ಧೈರ್ಯ ಹೇಳಿದ್ದು ಬಂದಿದ್ದೆ. ಅದ್ರ ಜೊತೆಗೆ ಹೆಚ್ಚಿನ ವಿದ್ಯಾಭ್ಯಾಸ ಮಾಡುವ ಶಕ್ತಿಯೂ ನಮಗಿರಲಿಲ್ಲ, ಅಂದರೆ ಆರ್ಥಿಕವಾದ ಇದರಲ್ಲಿ.
ಹಾಂ ಹಾಂ
ಈ ನಾವು ಆವಾಗ ಯಕ್ಷಗಾನಕ್ಕೆ ಒಂದು ನನಗೆ ಹಿಂದೂಸ್ತಾನಿ ಸಂಗೀತ ಮತ್ತು ಭರತನಾಟ್ಯದಲ್ಲೆಲ್ಲ ಇದಿತ್ತು, ಆಸಕ್ತಿ ಇತ್ತು. ಮತ್ತು ನಾನು ಎಸ್ ಎಲ್ ಸಿ ಹೋಗುವಾಗ ಭರತನಾಟ್ಯ ಕ್ಲಾಸಿಗೆ ಹೋಗ್ತಿದ್ದೆ.
ಹೋ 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 ಭರತನಾಟ್ಯವನ್ನು ಕಲ್ತಿದ್ದೀರಿ.
ಹಾಂ, ಡಿ ಡಿ ನಾಯ್ಕ್, ಹಾಂ ಡಿ ಡಿ ನಾಯ್ಕರು ಅಂತೇಳಿ ನಮ್ಮ high school master, Kolagadde high school, ಅವರು ಭರತನಾಟ್ಯ ಕಲಿಸ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಅವರ ಮನೆಗೆ ಕೆಲವು ದಿವಸ ಹೋಗಿದ್ದೆ. ಆಮೇಲೆ ಅದು ಕಷ್ಟ ಆಯಿತು ಹೋಗಿ ಬರೋದು. ಆಮೇಲೆ ಕಲಾ ಸಂಗಮ ಅಂತಿದೆ ಹೊನ್ನಾವರದಲ್ಲಿ, ಇತ್ತು, ಈಗಿಲ್ಲ ಅದು.
ಅದರಲ್ಲಿ ಸಂಗೀತ ಕ್ಲಾಸಿಗೆ ಹೋಗ್ತಿದ್ದೆ, ಹಿಂದೂಸ್ತಾನಿ ಸಂಗೀತ ಕ್ಲಾಸಿಗೆ, ಆಯಿತಾ.
ಹ್ಞೂ ಹ್ಞೂ ಓಕೆ ಓಕೆ.
ಆದರೆ ನಮ್ಗದು ಯಾವುದು ಕೂಡಲೇ ಫಲ ಕೊಡುವುದಲ್ಲ ಅಂತ ಅನಿಸಿತ್ತು.
ಹ್ಞೂ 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 ಓಕೆ.
ಆವಾಗ ಯಕ್ಷಗಾನ ಒಂದು ಸ್ವಲ್ಪ ಬೇಗ ಫಲ ಕೊಡುವಂಥದ್ದು ಅಂತ ಅನಿಸಿತ್ತು, ಆಸಕ್ತಿ ಇತ್ತಲ್ಲ, ಹಾಗಾಗಿ ಯಕ್ಷಗಾನಕ್ಕೆ ಹೋಗಿಬಿಟ್ಟೆ ನಾನು.
ಓ ಹೋ ಹೋ. ಯಾವ ಯಾವ ಮೇಳ ಅದು ನೀವು ಫಸ್ಟ್ ಜಾಯಿನ್ ಆಗಿದ್ದು ಹೇಗೆ?
ಫಸ್ಟ್ ನಾನು ಕೆರೆಮನೆ ಕೇಂದ್ರ,
ಹಾಂ.
ಇಲ್ಲೇ ಗುಣವಂತೆಯಲ್ಲಿ, ಈಗ ಹತ್ತಿರ ಅದು ನನಗೆ ಈ ಮನೆಯಿಂದ.
ಓಕೆ. ಹಾಂ ಹಾಂ ಹಾಂ
ಅವಾಗ ಹೊಳ್ಳಕುಳಿ ಅಂತ ಇಲ್ಲಿತ್ತು, ಶಂಭು ಹೆಗಡೆಯವರದ್ದು, ಅವರ ನಿರ್ದೇಶನದ ಕೆರೆಮನೆ ಮಯಾ ಕಲಾ ಕೇಂದ್ರ ಅಂತ, ಶ್ರೀ ಮಯಾ ಕಲಾ ಕೇಂದ್ರ, ಮಹಾಗಣಪತಿ ಯಕ್ಷಗಾನ ಕಲಾ ಕೇಂದ್ರ.
ಹಾಂ. ಓಕೆ. ಹಾಂ
ಅಲ್ಲಿ ಹೆರಂಜಾಲು ವೆಂಕಟರಮಣ ಗಾಣಿಗರು ಗುರುಗಳು. ಅಲ್ಲಿ ಹೋದವಾಗ ಮೊದಲು ಸ್ವಲ್ಪ ಕಷ್ಟ, ಯಾವುದೇ ಕಲೆ ಆದರೂ ಸ್ವಲ್ಪ ಬುಡದಲ್ಲದು ಕಷ್ಟ ಬೇಡ ಅಂತ ಅನ್ನಿಸ್ತದೆ.
ಹಾಂ. ಹೌದು.
ಒಂದು ಅದರಲ್ಲಿ ಒಂದು ಹಿಡಿತ ಸಿಕ್ಕಿದರೆ, ಒಂದು ಆಸಕ್ತಿ ಬಂದರೆ ಮತ್ತದು ಬಿಡುವುದಿಲ್ಲ.
ಹಾಂ.
ಅದ್ರಲ್ಲಿ ನಮ್ಮ ಯಕ್ಷಗಾನ ಅಂತೂ ಹಾಗೆ, ಒಂದು ಸ್ವಲ್ಪ ಆಸಕ್ತಿ ಬಂದರೆ ಮತ್ತದು ಹೇಳ್ಕೊಳ್ತದೆ.
ಹ್ಞೂ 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 ಹ್ಞೂ
ಹಾಗೆ ಬಂದದ್ದು ನಾನು. ಬರುವಾಗ ಅಲ್ಲಿ ನಾನು ನಿಜವಾಗಿ ಪದ್ಯ ಕಲಿಬೇಕು, ಮಾಡಿದ್ರೆ ಕಟ್ಟು ವೇಷ ಮಾಡಬೇಕು ಅಂತ ಬಂದದ್ದು, ಗಂಡು ವೇಷ.
ಹ್ಞೂ. ಓ, ಸ್ತ್ರೀವೇಷ ಅಲ್ಲ.
ಆ ಸ್ತ್ರೀವೇಷದ ಇದೇ ಇಲ್ಲ ನನಗೆ, ಯೋಚನೆಯೇ ಇಲ್ಲ ನಿಜವಾಗಿ.
ಹಾಂ.
ಆದರೆ ಅವರು ಒಳ್ಳೆ ಸ್ತ್ರೀವೇಷಧಾರಿ, ಹೆರಂಜಾಲ ವೆಂಕಟರಮಣ ಗಾಣಿಗರು.
ಹ್ಞೂ. ನಿಮ್ಮ ಗುರುಗಳು.
ಅವರು ಏ ಹೌದು, ನೀ ಸ್ತ್ರೀವೇಷ ಮಾಡಬೇಕಾ ಅಂತ ಹೇಳೋದು ನನಗೆ.
ಹ್ಞೂ ಹ್ಞೂ. ಆ ಸಮಯದಲ್ಲಿ ಸರ್ ಸ್ತ್ರೀವೇಷ ಪಾತ್ರಧಾರಿಗಳು ಸ್ವಲ್ಪ ಕಡಿಮೆ ಇದ್ರಲ್ಲ?
ಹ್ಞೂ ಆ ವೇಷ ಆ ಕಾಲಕ್ಕೆ ಸ್ತ್ರೀವೇಷದ ಕೊರತೆಯೂ ಇತ್ತು.
ಹಾಂ.
ಹಾಗಾಗಿ ಅವರು ಸ್ತ್ರೀವೇಷ ನಿನ್ನ ಅನ್ನ ಆಯಾಕಾರ ಇದಕ್ಕೆಲ್ಲ ಸ್ತ್ರೀವೇಷ ಭಾಳ ಒಳ್ಳೆಯದು, ಅದನ್ನು ಮಾಡಿದ್ರೆ ಒಳ್ಳೆಯದು. ಅವಾಗ ಆ ಮಾರ್ತಾ ಆಸ್ಟಿನ್ ಅಂಥೇಳಿ ಅಮೇರಿಕದ ಒಬ್ಬ ಇವರು ಅಲ್ಲ ಯಕ್ಷಗಾನದ ಬಗ್ಗೆ ಸ್ಟಡಿ ಮಾಡಲಿಕ್ಕೆ ಬಂದವರು ಕೇಂದ್ರಕ್ಕೆ ಬಂದವಾಗ ಅವರು ನನ್ನನ್ನು ಸಪ್ರೇಟಾಗಿ ಗುರುತಿಸಿದರು, ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಅವರು ಮಾತ್ರ ಹೇಗೆ ಅದು ಅವರದ್ದು ಅದು ಪಾಲಿಶ್ ಆದದ್ದು ಅಂತ ಹೇಳಿದ್ರು ಅವರು, ಹೆಚ್ಚು ಪಾಲಿಶ್ ಆದದ್ದು ಅಂದರೆ ಅವರಲ್ಲಿ ಆ ಲಾಲಿತ್ಯವನ್ನು ಅವರು ಹಾಗೆ ಗುರುತಿಸಿದರು, ಆಯಿತಾ.
ಹ್ಞೂ ಹ್ಞೂ. ಓಕೆ ಓಕೆ. ಹಾಂ ಹಾಂ.
ಆಮೇಲೆ ನೀನು ಸ್ತ್ರೀವೇಷಕ್ಕೆ ಹೋಗಬೇಕು ಅಂಥೇಳಿ ತುಂಬ ಒತ್ತಾಯ ಮಾಡಿದ್ರು, ಒಂದು ಸ್ತ್ರೀವೇಷ ಮಾಡಿಸಿಬಿಟ್ರು ನನ್ನಿಂದ ಅವರು, <laughs> ಆಯಿತಾ.
ಓಕೆ ಓಕೆ. ಹಾಂ ಹಾಂ
ಆಮೇಲೆ ನಾನು ಗುಂಡುಬಾಳಕ್ಕೆ ಹೋದದ್ದು ಫಸ್ಟು.
ಹಾಂ
ನಮ್ಮಲ್ಲಿ ಸಾಧಾರಣವಾಗಿ ಅದೊಂದು ಇದ್ರ ಹಾಗೆ ಗುಂಡುಬಾಳಕ್ಕೆ ಹೋಗಿ ಆಮೇಲೆ ಮತ್ತೆ ಮೇಳಕ್ಕೆ ಹೋಗೋದು. ಚಿಟ್ಟಾಣೆಯವರ ಆದಿಯಾಗಿ ಅಲ್ಲಿ ಗೆಜ್ಜೆ ಕಟ್ಟಿದ್ರು ಪ್ರಪ್ರಥಮ.
ಹಾಂ
ಅಲ್ಲಿ ಎರಡು ವರ್ಷ ಇದ್ದೆ ನಾನು. ಅಲ್ಲಿ ಪೀಠಿಕೆ ಸ್ತ್ರೀವೇಷ ಮಾಡಿದ್ದು. ಆವಾಗ ಕಪ್ಪೆಕೆರೆ ಸುಬ್ರಯ ಭಾಗವತರು ಅಂತೇಳಿ ನೀವು ಕೇಳಿರ್ಬೋದು, ಅದ್ಭುತ ಭಾಗವತರು.
ಹಾಂ. ಹೌದು, ಕೇಳಿದ್ದೀವಿ. ಹಾಂ.
ಅವರ ಅವರ ಗರಡಿಯಲ್ಲಿ ಒಂದು ನಮಗೆ ಹಿಡಿತ, ರಂಗದ ರಂಗದ ಹಿಡಿತ.
ಓಕೆ.
ಆವಾಗ ಪರಮೇಶ್ವರ ಭಂಡಾರಿ, ಕರ್ಕಿ ಪರಮೇಶ್ವರ ಭಂಡಾರಿ ಅವರು ಆವಾಗ ಮೊದಲುಗಾರ ಅಲ್ಲಿ. ನಾನು ಪೀಠಿಕೆ ಶ್ರೀವೇಷ, ಕಪ್ಪೆಕೆರೆ ಭಾಗವತರು ಅಂತ, ಬೆಳ್ಳಿಮನೆ ಕೃಷ್ಣಹಳ್ಳಿ ಅಂತ ಮತ್ತೊಬ್ಬ ಇದ್ದರು.
ಹ್ಞೂ ಹ್ಞೂ ಹ್ಞೂ.
ಅವರ ಗರಡಿ ನಮಗಾಗ ಅಂದರೆ ಬಲ ಕೊಟ್ಟದ್ದು ಅದು.
ಹಾಂ ಹಾಂ
ಒಳ್ಳೆ ಹಳೆ ಪ್ರಸಂಗಗಳು ಹೇಳ್ಕೊಡೋದು ಅವರು.
ಹಾಂ ಹಾಂ.
ಆನಂತರ ಮಂದರ್ತಿ ಮೇಳಕ್ಕೆ ಬಂದೆ ಎರಡು ವರ್ಷ. ಮಂದರ್ತಿ ಮೇಳದ ಶೆಣೆಯವರು ಒಡನಾಟ ಆಯ್ತು ನಂಗೆ ಸ್ವಲ್ಪ ಎರಡು ವರ್ಷದಲ್ಲಿ. ಅಲ್ಲಿಂದ ಮತ್ತೆ ಒಂದು ವರ್ಷ ಸಾಲಿಗ್ರಾಮಕ್ಕೆ ಹೋಗಿ ಯಕ್ಷಗಾನ ಆಗಲಿಕ್ಕಿಲ್ಲ ನನಗೆ ಅಂತೇಳಿ ವಾಪಸ್ ಬಂದುಬಿಟ್ಟೆ.
ಓ ಹೋ.
ವಾಪಸ್ ಬಂದು ಆವಾಗ ಈ ಇಪ್ಪತ್ತೈದು ವರ್ಷ ಈಗಲೂ ಇದೆ ಅದು, ಇಪ್ಪತ್ತೈದು ವರ್ಷ ಆದರೆ ನೇರ ಎಮ್ ಎ ಮಾಡ್ಬೋದು, ಪಿ ಯು ಸಿ ಅಂದರೆ ಡಿಗ್ರಿ ಮಾಡಬೇಕು ಅಂತಿಲ್ಲಲ್ಲ, ವಯಸ್ಸಿನಲ್ಲಿ ಮಾಡ್ಬೋದು.
ಓಕೆ.
ಎಮ್ ಎ ಎಕ್ಸಾಮ್ ಕೊಟ್ಟುಬಿಟ್ಟೆ, ಎಮ್ ಎ ಎಕ್ಸಾಮ್ ಕೊಟ್ಟು ಪಾಸ್ ಮಾಡಿಬಿಟ್ಟೆ.
ಹಾಂ, ಸ್ನಾತಕೋತ್ತರ. ಓಕೆ.
ಆವಾಗ ಈ ಕೆರೆಮನೆಯವ್ರ ಮೇಳಕ್ಕೆ ಸೇರಿದೆ ನಾನು. ಅದು ತಿಂಗಳ ಸಂಬಳ, ಅದು ಖಾಯಂ ಆಟ ಇರುವುದಿಲ್ಲ, ಎರಡು ತಿಂಗಳಿಗೆ ಒಂದು ಎರಡು ನಾಲ್ಕು ಹೀಗೆಲ್ಲ ಆಗ್ತದೆ.
ಹಾಂ.
ಅದ್ರ ಜೊತೆಗೊಂದು ಆಲ್ ಓವರ್ ಇಂಡಿಯಾ ತಿರುಗಾಟವೂ ಆಗೋಯ್ತು ನನಗೆ. ಎಲ್ಲಿ ಬೇರೆ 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 ಶಂಬೆಗಡೆ ಮಾವಳ್ಳಿ ಒಡನಾಟ ಆಯಿತು, ಒಳ್ಳೆ ತಿರುಗಾಟ ಆಯಿತು.
ಹ್ಞೂ.
ಎಲ್ಲಿಯವ್ರಿಗೆ ಕೇಳಿದ್ರೆ ಮಾವಳ್ಳಿಯವರು ಕೀಚಕನಿಗೆ ಒಂದು ಸೈರೇಂದ್ರಿ ಮಾಡಿದ್ದೇನೆ ನಾನು.
ಹೌದಾ?
ಹೌದು ಹೌದು, ಅದೆಲ್ಲ ಒಂದು ಸಾರ್ಥಕತೆಯ ಕ್ಷಣ.
ಹಾಂ ಹಾಂ.
ಮತ್ತು ಶ್ರೇಣಿಯವರು ರಾಮ, ನನ್ನ ಸೀತೆ, ಗೋಪಾಲಕೃಷ್ಣ ಶ್ರೇಣಿಯವರು, ಹಾಂ ಹೌದು, ಒಂದು ಸೀತೆ ಮಾಡಿದ್ದೇನೆ.
ಓಹೋ, ಆ ಟೈಮಲ್ಲೇ. ಹಾಂ ಹಾಂ.
ಆಮೇಲೆ ಮತ್ತೆ ವಾಪಸ್ಸು ಕಮಲಶಿಲೆ ಮೇಳಕ್ಕೆ ಹೋದೆ.
ಓಕೆ.
ಅಂದರೆ ತಿರುಗಾಟ ಬೇಕು, ತಿರುಗಾಟ ಮಾಡಬೇಕು ಅಂತೇಳಿ ಈ ಶನಿಯವರು ಮೊದಲು ಒಡನಾಟ ಇತ್ತಲ್ಲ, ಹಾಗಾಗಿ ನಮ್ಮ ಮನೆಗೆ ಬಂದು ನಮ್ಮ ಅಪ್ಪ ಅಮ್ಮನಿಗೆಲ್ಲ ಹೇಳಿ, ಏ ತಿರುಗಾಟ ಮಾಡಿದ್ರೆ ಮತ್ತೆ ಇದೆಲ್ಲ ಅಪರೂಪ ಘಾಟ ಆದ್ರೆ ಆಗಲಿಕ್ಕಿಲ್ಲ ಹಾಗೆ ಹೀಗೆ ಅಂತ ಮತ್ತೆ ಕಮಲಶಿಲೆ ಮೇಳಕ್ಕೆ ಹೋದೆ.
ಹಾಂ. ಓಕೆ.
ಅಲ್ಲಿಂದ ಮತ್ತೆ ಎರಡು ವರ್ಷ ಮಾರಣಕಟ್ಟೆ ಮೇಳಕ್ಕೆ ಹೋದೆ. ಅಲ್ಲಿ ಒಳ್ಳೆ ತಿರುಗಾಟ ಆಯಿತು ಮಾರಣಕಟ್ಟೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಪೆರ್ಡೂರು ಮೇಳಕ್ಕೆ ಬಂದೆ. ಪೆರ್ಡೂರು ಮೇಳಕ್ಕೆ ಬಂದು ಮೂರು ವರ್ಷ, ಎರಡು ವರ್ಷ ಬೇರೆ ಬೇರೆ ಯಾವುದೋ ಪ್ರಸಂಗ, ಧಾರೇಶ್ವರರು ಧಾರೇಶ್ವರರು ದುರ್ಗಪ್ಪ, ಗಜಾನನ ದೇವಾಡಿಗ, ಅದು ಅಂದರೆ ಅಂಥ ಒಂದು ಹಿಮ್ಮೇಳ.
ಹ್ಞೂ. ಎಸ್ ಎಸ್, ಮೂರು ಜನ, ಅದು ಭಯಂಕರ ಅದು.
ಮತ್ತು ಐರೋಡಿಯವರು, ಚೆನ್ನಪ್ಪ ಶೆಟ್ಟರು, ಜಲವಳ್ಳಿಯವರು, ಕ ಕಾ ಗೋಪಾಲಾಚಾರ್ಯರು, ಕಣ್ಣಿ, ಯಾವ ಅದ್ಭುತವಾದ ಇದು ರಮೇಶ್ ಭಂಡಾರಿ, ಜಯರಾಮ್ ಶೆಟ್ಟರು, ಅದ್ಭುತ ಒಂದು ಸೆಟ್ ಅದು ಆವಾಗ.
ಹಾಂ, ಕರೆಕ್ಟ್. ಹ್ಞೂ ಹ್ಞೂ.
ರಾಮನೇರಿ
ಓಕೆ.
ಅಲ್ಲಿ ಬಂದೆ. ಅಲ್ಲಿ ಒಂದು ವರ್ಷ ಒಂದಷ್ಟು ನನಗೆ ಹೊಂದಿಕೊಳ್ಳಿ ಸ್ವಲ್ಪ ಕಷ್ಟ ಆಯಿತು.
ಹ್ಞೂ.
ಟೆಂಟ್ ಮೇಳಕ್ಕೆ ಬಂದಾಗ ಒಂದ್ಸರಿ ಕಷ್ಟ, ಮತ್ತು ಹೊಸ ಪ್ರಸಂಗಗಳು ಎಲ್ಲ ಭಾರಿ ಸೆಟ್ಟಿಂಗಿನ ಪ್ರಸಂಗಗಳು ಪೆರ್ಡೂರು ಮೇಳದಲ್ಲಿ.
ಹೌದು. ಹಾಂ ಹಾಂ.
ಏನೋ ಇದು ಮೂರನೇ ವರ್ಷ ಶಿವರಂಜಿನಿ ಪ್ರಸಂಗ ಬಂತು.
ಹ್ಞೂ
ರಾಮನೇರವರು ಆ ಮಳೆಗಾಲದಲ್ಲಿ ಹೋಗ್ಬಿಟ್ರು,
ಹ್ಞೂ
ಅದರ ಕಳೆದ ಮಳೆಗಾಲದಲ್ಲಿ. ಆವಾಗ ರಮೇಶ್ ಆಚಾರ್ಯನ ಹಾಕ್ಕೊಳ್ಳಿ ಅಂತ ನಾನೇ ಹೇಳಿದೆ. ಅಂದರೆ ಅವ್ರು ಬೇಕು, ನಾನು ಮುಖ್ಯ ಶ್ರೀ ರಮೇಶ್ ಆಚಾರ್ಯ ಇರಲಿ, ವೇಷ ನಾನು ಮಾಡ್ತೇನೆ ಅಂತ. ಶಿವರಂಜಿನಿ ಅಂತ ಒಂದು ಸಿಕ್ತಲ್ಲ ಪ್ರಸಂಗ ಅದು.
ಹ್ಞೂ.
ಮತ್ತೊಂದಂದರೆ ನಮ್ಮಲ್ಲೊಂದೊಂದು ಕಲ್ಪನೆಗಳಿರ್ತದಲ್ಲ, ನನಗೆ ಹೀಗೆಲ್ಲ ಒಂದಿತ್ತು, ಒಂದು ನೆಗೆಟಿವ್ ರೋಲ್ ಬಂದರೆ ಹೀಗೆಲ್ಲ ಮಾಡ್ಬೋದು ಅಂದರೆ ಹೌದು, ಒಂದು ಇದು ಬಂದರೆ ಅದರಲ್ಲಿ ಕೆಲವೆಲ್ಲ ನಾನು ಹೊಸ ಹೊಸ ಮಾಡಿದೆ, ಜಡೆ ಹಾರಿಸೋದು ಎಲ್ಲ ಸ್ಟೈಲ್ ಇದೆಲ್ಲ ಮಾಡಿದೆ.
ಓಕೆ ಓಕೆ. ಹಾಂ ಹಾಂ.
ಅದಕ್ಕೆ ಪೂರಕವಾಗಿ ಧಾರೇಶ್ವರ್ ಆ ಲೈಟಿಂಗು, ಅವರ ಹಿಂದ್ಗಡೆಯಿಂದ ಹಮ್ಮಿಂಗ್ಸು, ಮತ್ತು ಆ ಹಿಮ್ಮೇಳ, ಆ ಚಂಡೆಯವರ ಒಂದು ನಾನೊಂದು ಜಡೆ ಹಾರಿಸಿದ್ರೆ ಅವರ ರಡಕ್, ಅದು ನಾವು ಹಾರಿಸಿದ ಹಾಗೆ ಈ ಸಿನಿಮಾದಲ್ಲಿ ಆದಂಗೆ ಆಗ್ತಿತ್ತು ಅದು.
ಓಕೆ. ಹಾಂ. ಹೌದು ಹೌದು. ಹಾಂ ಹಾಂ.
ಅಷ್ಟು ಚಂದ ಅದೊಂದು ಸಪೋರ್ಟ್ ಸಿಕ್ಕಿತು.
ಓಕೆ.
ಅಲ್ಲಿಂದ ಈಚೆಗೆ ಸಾಲಿಗ್ರಾಮಕ್ಕೆ ಬಂದೆ ನಾನು.
ಓ, ಪರಮೇಶ್ವರಿ.
Eshwari Parameshwari ಆ ವರ್ಷ, ಹದಿಮೂರು ವರ್ಷ.
ಹಾಂ ಹಾಂ ಹಾಂ
ಆವಾಗಲೂ ಹಾಗೆ ಅದು ಮೇಳವು ಭಾಳ ಇದಾಗಿದ್ದ ಟೈಮು, ಏನಾದರೂ ಹೊಸ್ತು ಮಾಡಬೇಕು, ಏನಾದರೂ ಹೊಸ್ತು ಮಾಡಬೇಕು, ಜನರನ್ನ ಸೆಳೀಲಿಕ್ಕೆ ಏನು ಮಾಡೋದು ಅಂತ.
ಹಾಂ ಹಾಂ.
ಚಂದ್ರಶೇಖರ್ ಶೆಟ್ಟರು ಪ್ರಸಂಗಕರ್ತರು, ಈಶ್ವರಿ ಪರಮೇಶ್ವರಿ ಅಂತ ವೈ ಚಂದ್ರಶೇಖರ್ ಶೆಟ್ಟರು.
ವೈ ಚಂದ್ರಶೇಖರ್ ಶೆಟ್ಟಿ. ಹಾಂ ಹಾಂ ಹಾಂ
ಬಾಂಬೆಯಲ್ಲಿ ಟ್ರೈಲ್ ಆಯ್ತು ನಮ್ಮದು.
ಹಾಂ.
ಟ್ರೈಲ್ ಆಗಿ ನನಗೆ ನಿಜವಾಗ ಆ ಈಶ್ವರಿ ಎನ್ನುವ ಪಾತ್ರ ನಂಗೆ ಬರೆದದ್ದು, ಪರಮೇಶ್ವರಿ ಎನ್ನುವ ಪಾತ್ರ ಶಶಿಕಾಂತ್ನಿಗೆ ಅಂದರೆ ಮತ್ತೊಂದು ಶ್ರೀ ವೇಷಕ್ಕೆ ಅಂತ ಬರೆದದ್ದು.
ಓಕೆ. ಶಶಿಕಾಂತ್ ಶೆಟ್ಟಿ. ಹಾಂ. ಓಕೆ.
ಮತ್ತೊಂದು ಶ್ರೀ ವೇಷ ಶಶಿಕಾಂತ್ ಆದ್ದರಿಂದ ಆ ಕಡೆಗೆ ಏನಾಯಿತು, ನಮ್ಮ ವೇಷ ಅವನು ಕಂಡ್ರೆ ಅತ್ತೆ ಹಾಗೆ ಆಗ್ತದೆ, ನನ್ನ ಕಂಡ್ರೆ ಸೊಸೆ ಕಂಡಂಗೆ ಆಗ್ತದೆ.
ಹಾಂ
ಈಗ ಸರ್ವೀಸ್ ಅಥವಾ ವಯಸ್ಸು ಇದಾದರೂ ವೇಷ ಹಾಗೆ ಕಾಣ್ತದೆ.
ಹಾಂ ಹಾಂ ವೇಷ. ಹಾಂ ಹಾಂ
ನೆಗೆಟಿವ್ ರೋಲು ಅಂದರೆ ಅವರು ಶಿವರಂಜನಿ ನನ್ನ ನೆಗೆಟಿವ್ ರೋಲ್ ಪಾಸ್ ಆಯಿತು ಅಂತ ಆ ನೆಗೆಟಿವ್ ರೋಲನ್ನು ನನಗಿಟ್ಟಿದ್ರು. ಈಶ್ವ ಪರಮೇ ಈಶ್ವರಿಯ ಕ ಖಳನಾಯಕಿ ರೋಲ್.
ಓಕೆ ಓಕೆ ಹಾಂ ಎಸ್ ಎಸ್ ಹಾಂ
ನನಗೊಂದು ಅನಿಸಿತ್ತು, ನಾವು ಅದಾಗಿ ಟ್ರೆಂಡ್ ಆಗಬಾರ್ದು, ಎಲ್ಲದೂ ಆಗಬೇಕು ಅಂತ. ಕಥಾನಾಯಕಿ ಆಗು ಒಂದು ವನವಿಹಾರ ಇಟ್ಟಿದ್ರು ಅವರು.
ಹಾಂ
ಆಯಿತು, ವನವಿಹಾರ ಎಲ್ಲ ಬಂದು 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 ಹೋಗಿದೆ ಅದು, ಇದೆಲ್ಲ ಬೇರೆ ಅಂತ ನಾವು ಎಂತ ಮಾಡೋದು ಮಾರಾಯ, ಒಂದು ಹೀಗೆ ಒಂದು ಹರಿವಾಣ ನಾಟ್ಯ ಅಂತ ಮಾಡ್ಬೋದು, ನೀವು ಮಾಡ್ತೀಯ ಮಾರಾಯ ಕೇಳಿದ್ರು.
ಹಾಂ ಹ್ಞೂ
ಮಾಡ್ತೇನೆ, ನೀವೊಂದು ಅದಕ್ಕೊಂದು ಪದ್ಯ ಆಗಿಂದಾಗ ಬರೆದು ಬಿಟ್ರು ಅವರು.
ಓಕೆ
ಇದು ಮೀನಾಕ್ಷಿ ಅದನ್ನು ಬರೆದು ಬಿಟ್ರು.
ಹಾಂ
ಆಗಿಂದಾಗ ಒಂದು ತ್ರಿವಿಡ ಪದ್ಯ ಬರ್ಕೊಟ್ರು.
ಹಾಂ
ನಾನು ಮಾಡ್ತೇನೆ ಅಂತ ಹೇಳಿದ್ದೌದು, ಮನೆಗೆ ಬಂದು ಮಾಳಿಗೆ ಮೇಲೆ ಒಬ್ಬನೇ ಟ್ರಯಲ್ ಮಾಡಿ ನೋಡಿದೆ ಮಾಡ್ಬೋದಾ ಅಂತ.
ಹಾಂ
ಅದಕ್ಕೊಂದು ಸ್ವಲ್ಪ ಸೆಟ್ಟಿಂಗ್ ಮಾಡಿದೆ. ಅದು ಬಿಡಿ, ನೀವು ಹೇಳಿದಾಗೆ Eshwari Parameshwari ಅದು ಪ್ರವಾಹ ಬಂದಂಗೆ ಬಂತು ಒಂದು ಸಾರಿ.
ಹೌದು ಹೌದು. ಅಂದರೆ ಆ ಹರಿವಾಣ ನೃತ್ಯ ಆಗಿರ್ಬೋದು, ಆ ಥರದ ಹೊಸ ಪ್ರಯತ್ನಗಳು ಆ ಸಂದರ್ಭಕ್ಕೆ ಅದು ಫಸ್ಟ್ ಫಸ್ಟ್ ಆಗಿತ್ತು. ಅಂದ್ರೆ ಯಾರು ಈ ಥರ ಒಂದು ಮಾಡ್ಬೋದು ಅನ್ನೋ ಕಲ್ಪನೆ ಇರಲಿಲ್ಲ.
ಹೌದು,
ಯಾವುದೋ ಒಂದು ಸಿನಿಮಾ ಬಂದಾಗ ಓ ಈ ಥರದೊಂದು ಶಾರ್ಟ್ ತೆಗಿಬೋದು ಅಂತ ಅನ್ಕೊಂಡಿಲ್ಲ ಮಾರೆ ನಾವು ಅಂತ ಹೇಳ್ತೀವಿ.
ಕಲ್ಪನೆ ಇರಲಿಲ್ಲ. ಹೌದೌದು,
ಆ ಹರಿವಾಣ ನೃತ್ಯಕ್ಕೆ ನಿಮಗೆ ಪ್ರೇರೇಪಣೆ ಎಲ್ಲ ಆಯಿತು ಅಂತ ಯಾರು ಫಸ್ಟ್ ಡಿಸೈಡ್ ಮಾಡಿದ್ದು? ಯಾರು ಈ ಥರ ಒಂದು ಮಾಡ ನೀವು?
ನಾನೇ ಮಾಡಿದ್ದದು. ಅಂದರೆ ಇಲ್ಲೇ ನಮ್ಮ ಹಡಿನಬಾಳ ಅಂತ ಅಲ್ಲೊಂದು ಎನ್ ಎಸ್ ಎಸ್ ಕ್ಯಾಂಪ್ ಆಗಿತ್ತು.
ಹಾಂ
ಅಂದರೆ ಅವರಿಗೆಲ್ಲ ಮನರಂಜನಾ ಕಾರ್ಯಕ್ರಮ ಎಲ್ಲ ಮಾಡ್ತಾರಲ್ಲ, ಒಂದು ಹುಡುಗಿ ಇದು ಕೂಚಿಪುಡಿ ಡ್ಯಾನ್ಸ್ ಮಾಡಿದ್ಲು.
ಹಾಂ ಹಾಂ ಹಾಂ
ನನಗೆ ಭರತನಾಟ್ಯ ಟಚ್ ಇತ್ತಲ್ಲ ಸ್ವಲ್ಪ, ಕೂಚಿಪುಡಿ ಹೀಗೆ ಮಾಡುವಾಗ ನನ್ನ ತಲೆಯಲ್ಲಿ ಬಂದಿತ್ತು, ಯಕ್ಷಗಾನದಲ್ಲಿ ಹೀಗೆಂತ ಒಂದು ಮಾಡಿ ಹೀಗೆ ಮಾಡಿದ್ರೆ ಹೇಗೆ, ಯಕ್ಷಗಾನ ತಾಳಗಳನ್ನು ಇದಕ್ಕೆ ಹೊಂದಿಸಿ ಮಾಡೋದು ಹೇಗೆ, ಹೀಗೆಲ್ಲ ಒಂದು ಕಲ್ಪನೆ ಇತ್ತು ನಂದು.
ಓಕೆ ಹಾಂ ಹಾಂ ಓಕೆ
ಅದು ಈಗ ಇವ್ರು ಹೀಗೆ ಎಂತ ಹೊಸ್ತು ಮಾಡೋದು ಹೇಳಿದವಾಗ ಅದನ್ನು ತರ್ಬೋದೇನೋ ಅಂತ ಬಂತು. ಮತ್ತು ಆವಾಗ ಒಂದು ಹುಮ್ಮಸ್ಸಲ್ವ, ಹೊಸ ಹೊಸ ಇದು ಹುಮ್ಮಸ್ಸುಗಳು, ಮತ್ತು ಆವಾಗ ಹೊಸ ಹೊಸ, ಮತ್ತು ನಾವು ಏನು ಹೊಸ್ತು ಮಾಡಿದ್ರು ಅದು ನ್ಯಾಚುರಲ್ ಆಗಿ ಬರಬೇಕು.
ಹೌದು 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 ಹೌದು
ನಾನು ತುಂಬ ಈ ಇದನ್ನು ಡ್ಯಾನ್ಸ್ಗಳನ್ನು ನೋಡ್ತಿದ್ದೆ ಇದರಲ್ಲಿ. ಅವಾಗೆಲ್ಲ ಮಾತ್ರ ಈ V C V C D ಇದೆಲ್ಲ ಬಂದ ಟೈಮ್ ಅಲ್ವಾ, ಇದ್ರಲ್ಲಿ ಹಾಕ್ಕೊಂಡು ನೋಡೋದು, ಅದನ್ನು ತುಂಬ ನೋಡ್ತಿದ್ದೆ ನಾನು.
ಹಾಂ ಹೌದು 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 ಹೌದು
ಹಿಂದಿ ಹಳೆ ಹಿಂದಿಲಿ ತುಂಬ ಅಂಥದ್ದು ಜಾನಪದ ಡ್ಯಾನ್ಸ್ಗಳೆಲ್ಲ ಸಿಗ್ತದೆ. ನೀವು ಹಳೆ ಫಿಲ್ಮ್ಗಳನ್ನು ನೋಡಿದರೆ ಈ ಚಾವ್ಲಾ ಮತ್ತು ಬಿಹು ಇಂಥದ್ದೆಲ್ಲ ತುಂಬ ಇದೆ, ತುಂಬ ಬಳಸ್ತಾರೆ ಅವರು.
ಹ್ಞೂ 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 ಹ್ಞೂ
ಅದೆಲ್ಲ ನೋಡ್ತಿದ್ದೆ ನಾನು. ಹಾಗಾಗಿ ಏನೋ ಒಂದು ಹೊಸ್ತನ್ನು ಹೀಗೆ ಕೊಡ್ಬಹುದೇನೋ ಅಂತ ಅನಿಸಿತು ನನಗೆ, ನನ್ನದೇ ಕಲ್ಪನೆ ಅದು.
ಹಾಂ ಹಾಂ ಹಾಂ
ಅದು ಪಾಸು ಆಯ್ತು, ಅದು ಅದು ಅದ್ಭುತ. ಮತ್ತು ಕಳೆದ ಮರು ವರ್ಷ ಒಂದು ಅರಿ ಪಡಪ ನೃತ್ಯ ಅಂತ ಮಾಡಿದೆ, ಮತ್ತು ಬೇರೆ ಬೇರೆ ರೀತಿಯಲ್ಲಿ ಡ್ಯಾನ್ಸ್ ಎಲ್ಲ ಮಾಡಿದೆ ನಾನು, ಸೆಟ್ಟಿಂಗ್ ಡ್ಯಾನ್ಸ್ಗಳನ್ನು ಮಾಡಿದ್ದೇನೆ.
ಹಾಂ
ಅದದು ತುಂಬ ಮೆರೆಯಿತು.
ಹ್ಞೂ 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 ಸೊ Eshwari Parameshwari ಅಂತ ಹೇಳಿದ್ರೆ ಇವತ್ತು ಉಳ್ಕೊಳ್ಳೋದು ಅವೆರಡು ಪಾತ್ರ.
ಹ್ಞೂ
ಅದರಲ್ಲಿ ಈಶ್ವರಿ ಅನ್ನೋರನ್ನ ಲಾಸ್ಟ್ ಟೈಮ್ ನಾವು ಸಂದರ್ಶನ ಮಾಡಿದ್ವಿ, ಪರಮೇಶ್ವರಿ ಅವರನ್ನ ಇವಾಗ ಮಾಡ್ತಾ ಇದ್ವಿ.
<laughs>
ಸೊ ಆ ನಿಮ್ಮಿಬ್ಬರ ಹೈಪ್ ಆ ಟೈಮಲ್ಲಿ ಹೆಂಗಿತ್ತು ಸರ್? ಅಂದರೆ ನಾವೆಲ್ಲ ಈ ಕ್ಯಾಸೆಟ್ಗಳಲ್ಲಿ, ಟೇಪ್ ರೆಕಾರ್ಡ್ ಕ್ಯಾಸೆಟಲ್ಲಿ ಆ ಪ್ರಸಂಗವನ್ನು ಕೇಳಿದ್ವಿ.
ಹ್ಞೂ
ಯಾವುದಾದ್ರು ಹಬ್ಬ ಆದರೆ ಅಲ್ಲಿ ಬಂದು ಯಕ್ಷಗಾನವನ್ನು ನೋಡ್ತಾ ಇದ್ವಿ, ಟೆಂಟ್ ಟಿಕೆಟ್ ತಗೊಂಡು ನೋಡ್ಬೇಕಿತ್ತು ನಾವು.
ಹ್ಞೂ ಹ್ಞೂ
ಸೊ ನಿಮಗೆ ಆ ಜನಸಾಗರ, ಜನ ಪ್ರೀತಿ ಮಾಡ್ತಿದ್ದು ಆ ಸಮಯದಲ್ಲಿ ಹೆಂಗಿತ್ತು ಸರ್?
ಅದೊಂದು ತುಂಬ ಖುಷಿ ಸಂದರ್ಭ. ಅಂದರೆ ಈ ನಮ್ಮನ್ನು ಆವಾಗ ಸೆಲೆಬ್ರಿಟಿ ಟೈಪಲ್ಲಿ ನೋಡೋದು.
ಹಾಂ ಹಾಂ
ಆವಾಗ ಮತ್ತೆ ನಾನು ಯಾಜಿಯವರು ಒಟ್ಟಾಗಿ ತಿರುಗಾಡೋದು.
ಹಾಂ
ಅವರು ಅಭಿ ನಾನು ಕರ್ಕೊಂಡು ಹೋಗ್ತಾನೆ ನಿನ್ನ ಅಂತ ಹೇಳಿ ತುಂಬ ಪ್ರೀತಿಯಿಂದ ನನ್ನನ್ನು ಇದು ಮಾಡ್ತಿದ್ರು.
ಹಾಂ ಹಾಂ
ಅವರು ಕಾರಲ್ಲೇ ಹೋಗೋದು, ಅವರು ನನ್ನನ್ನು ಕರ್ಕೊಂಡು ಹೋಗೋದು.
ಓಕೆ ಹಾಂ
ತಡಿಯ ನೀನು ನೀಟಾಗಿ ಹೋಗುವ ನಾವು ಅಂತೇಳಿ ನಾವು ಅಷ್ಟೊತ್ತಿಗೆ ಹೋಗಿ ಚೌಕಿ ಹೋಗೋದು. ಆವಾಗ ಏನು ಜಾಜರು ಬಂದರು, ಯಲಗುಪ್ಪರು ಬಂದರು ಅಂತ ನೀವು ಹೇಳಿದಾಗೆ ಕಿಕ್ಕಿರಿದ ಜನ.
ಹಾಂ ಹಾಂ ಹಾಂ
ಅದು ಮಜಾ ಅಂದರೆ. ಆದರೆ ಮೊದಲನೇ ವರ್ಷ ಸಾಲಿಗ್ರಾಮಕ್ಕೆ ಏನೂ ಜನ ಇಲ್ಲ, ಒಂಥರ ಭಾಳ ಇದ್ರಲ್ಲಿ ಡಲ್ ಆಗಿತ್ತು.
ಹೌದು, ಪೆರ್ಡೂರು ಹೈಪಲ್ಲಿತ್ತು.
ಹಾಂ, ಪರಮೇಶ್ವರ ಭಂಡಾರೆಲ್ಲ ಹೇಳ್ತಿದ್ರು, ಏ ಅವ ನಂಗೆ ಸುಭ ಅಂತ ಹೇಳಿ, ಎಂಥ ಸುಭ, ಜನಕ್ಕೆಲ್ಲ ಮುಳ್ಳು ಹಿಡಿದಿದ್ದಾನ, ಇದು ಎಂಥ ಜನವ ಮಾರ್ರೆ ಅಂತ ಕೇಳ್ತಿದ್ದೆ.
ಹಾಂ ಹಾಂ ಹಾಂ
ಅಂದರೆ ರಂಗಸ್ಥಳಕ್ಕೆ ತಾಗಿ ಜನ, ಕಣ್ಣಿಗೆ ಕಾಣುವಲ್ಲಿವರೆಗೆ ಜನ, ಆ ಥರ ಹುಚ್ಚುಗಟ್ಟಿ.
ಹಾಂ ಹೌದು ಹಾಂ
ಅದನ್ನು ಎಂಟು ಹತ್ತು ಸಾರಿ ನೋಡಿದವರು ಇದ್ದಾರೆ.
ಹೌದು ಹೌದು, ನೋಡಿದವ್ರು ಇದ್ದಾರೆ.
ಅಂದರೆ ಆವಾಗ ಟಿಕೆಟ್ ನೀವು ಹೇಳಿದಾಗೆ ಟಿಕೆಟ್ ಆಟ ಅಂಥದ್ರಲ್ಲಿ ಅದನ್ನು ಹಾಗೆ ಹುಚ್ಚುಕಟ್ಟು ನೋಡಿದವರು ಇದ್ದಾರೆ.
ಹೌದು.
ಇವತ್ತಿಗೂ ಎಷ್ಟೋ ಜನರು ಕಾಲ ಟ್ಯೂನು ಅದುಂಟು, ಕುಲದೇವಿ ಮೀನಾಕ್ಷಿ, ತಡವಾಗಿ ಹೋಯಿತು ಗೆಳೆಯ, ಕೆಲವು ಪದ್ಯಗಳು ಉಂಟು ಇವತ್ತಿಗೂ.
ಹಾಂ ಹಾಂ ಹೌದು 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 ಕರೆಕ್ಟ್ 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 ಹ್ಞೂ ಹ್ಞೂ
ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆಯಿತು ಅದು.
ಹೌದು.
ಮತ್ತು ಆವಾಗ ಕಾಂಬಿನೇಷನ್ ಹಾಗೆ ಇತ್ತು. ಎಚ್ ಹೆರಂಜಾಲರ ಪದ್ಯ ಮತ್ತು ಶಶಿಕಾಂತಂದು ಮತ್ತು ನನ್ನ ಕಾಂಬಿನೇಷನ್ಗಳು, ಅದು ನಾನು ಹಿಂಗೆ ನಿಂತು ನೀ ಹಿಂಗೆ ನಿಲ್ಲೋದು, ಹಿಂಗೆ ನಿಂತು ನೀ ನಿಲ್ಲೋದು ಇಂಥ ಅದೆಲ್ಲ ಸೆಟ್ ಮಾಡಿದ್ದೆವು ಅಷ್ಟು ಚೆನ್ನಾಗಿ.
ಕಾಂಬಿನೇಷನ್ ಅಂದರೆ ಪ್ರತಿ ವರ್ಷ ಹೊಸ ಹೊಸ ಪ್ರಸಂಗಗಳಿರುತ್ತಲ್ಲ ನಿಮಗೆ, ಆವಾಗೆಲ್ಲ ಹೆಂಗೆ ಪ್ರಿಪೇರ್ ಆಗ್ತೀರಿ ನೀವು?
ಹೌದು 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 ಹೌದು,
ಯಾವ ಥರ ಇರುತ್ತೆ ಅದು? ಪ್ರಾಕ್ಟೀಸ್ ಸೆಷನ್ಸ್ ಅಂತ ಇರುತ್ತಾ ಅಥವಾ ಹೇಗೆ?
ಪ್ರಾಕ್ಟೀಸ್ ಇರುತ್ತೆ.
ಹಾಂ, ನಾರ್ಮಲಿ ಪೌರಾಣಿಕ ಆದ್ರೆ ಗೊತ್ತಾಗಿರುತ್ತೆ ನಮಗೆ.
ಈಗ ನೋಡಿ ಬರುವ ವರ್ಷಕ್ಕೆ ಚದುರಂಗ ನಮ್ಮ, ಹಾಂ ಪೌರಾಣಿಕ ಆದರೆ ಗೊತ್ತಾಗಿರುತ್ತೆ.
ಹಾಂ ಹಾಂ
ಈಗ ಬರುವ ವರ್ಷ ನಮ್ಮದು ಪೆರಡು ಮಾಡೋದು ಚದುರಂಗ.
ಹಾಂ
ಅದು ಈಗ ಆಲ್ರೆಡಿ ಒಂದು ಸರಿ ನಾವು ಕತೆ ಎಲ್ಲ ಕೇಳಿ ಪಾತ್ರಗಳೆಲ್ಲ ಹೇಗೆ ಯಾವ್ಯಾವ್ದು ಯಾರ್ಯಾರ್ದು ಅಂತೆಲ್ಲ ಒಂದು ವಿವರಣೆ ಆಯಿತು.
ಹಾಂ ಓಕೆ.
ಇನ್ನು ನಾಡ್ದು ಹತ್ತೊಂಬತ್ತಕ್ಕೆ ನಮ್ಮದು ಟ್ರೈಲ್, ರಂಗ ಟ್ರೈಲ್ ಅಂತ.
ಹ್ಞೂ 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 ಹ್ಞೂ
ಇಲ್ಲಿ ನಮಗೆ ಡೈಲಾಗ್, ನಮ್ಮ ಡೈಲಾಗ್ಗಳನ್ನು ನಾವೇ ಪ್ರಿಪೇರ್ ಮಾಡ್ಕೊಳ್ಳೋದು.
ಹಾಂ ಓಕೆ.
ಅಂದರೆ ನಮ್ಮ ಪ್ರಸಂಗಕರ್ತರು ಹೇಳ್ತಾರೆ ಹೀಗೆ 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 ಅಂತೇಳಿ ಸಂದರ್ಭಗಳನ್ನು.
ಹ್ಞೂ
ಕೆಲವು ಇಂಥದ್ದೇ ಡೈಲಾಗ್ ಬರಬೇಕು ಅಂತಿದ್ರೆ ಅವ್ರು ಹೇಳ್ತಾರೆ. ಮತ್ತೆ ಅದು ಅದು ಯಾಕಂದರೆ ಅದನ್ನು ಅಲ್ಲಿಗೆ ನಿಲ್ಲಿಸದೆ ಹೋದರೆ ಮುಂದಿನ ಕ್ಯೂರಿಯಾಸಿಟಿ ಇರೋದಿಲ್ಲ, ಅಲ್ಲಿಗೆ ನಿಲ್ಲಿಸಬೇಕಾಗಿ ಹೀಗಿದ್ದೆಲ್ಲ ಇರ್ತದೆ.
ಓಕೆ. ಹಾಂ, ಕರೆಕ್ಟ್.
ಅವರಂದರೆ ಅವ್ರ ಅವರ ಕಲ್ಪನೆ ಇರ್ತದಲ್ಲ.
ಹೌದು ಹೌದು ಹೌದು.
ಇಲ್ಲಿಗೆ ಇದು ಸಿನಿಮಾದಾಗೆ ನಿಮ್ಮ ಕಟ್ಟೆಂಡ್ ಇದು ಮಾಡಲಿಕ್ಕೆ ಆಗೋದಿಲ್ಲ ಅಲ್ಲ, ನಡೀತಾ ಇರ್ತದೆ.
<laughs> ಆಗಲ್ಲ.
ಹಾಗಾಗಿ ಇಲ್ಲಿಗೆ ನಿಲ್ಲಬೇಕು, ಈ ಡೈಲಾಗಿಗೆ ಈ ಸನ್ನಿವೇಶ ಮುಗಿಬೇಕು, ಇನ್ನಷ್ಟು ಇಲ್ಲಿ ಅವ್ರು ಹೇಳ್ತಾರೆ ಅದನ್ನು.
ಹ್ಞೂ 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 ಈ ವೇಷಭೂಷಣಗಳೆಲ್ಲ ಪ್ರತಿ ಪ್ರಸಂಗಕ್ಕೂ ಬದಲಾವಣೆಗಳಾಗ್ತಾ ಇರುತ್ತಾ? ನೀವೇ ರೆಡಿ ಮಾಡ್ಕೊಳ್ಳೋದಾ ಹೆಂಗೆ ಅದು?
ಪೌರಾಣಿಕಕ್ಕೆ ಹಾಗೇನಿಲ್ಲ, ಹೊಸ ಪ್ರಸಂಗಗಳಲ್ಲಿ ಕೆಲವು ಸ್ಪೆಷಲ್ ಆದ ವೇಷಗಳು ಅಂತೇಳಾದರೆ ಮಾಡ್ಕೊಳ್ಬೇಕು.
ಹಾಂ, ಓಕೆ ಓಕೆ. ಹಾಂ, ಈಗ ತೆಂಕು ಮತ್ತು ಬಡಗು ಎರಡರಲ್ಲೂ ನೀವು ನಿಸ್ಸೀಮರಲ್ವಾ? ಸೊ ಅದು ಅದು ನಿಮಗೆ ಏನೋ ಒಂದು ಸ್ವಲ್ಪ ಕ್ಲ್ಯಾಶ್ ಆಗೋದು, ಅದು ಇದು ಸಂಘರ್ಷ ಆಗೋದು, ಆ ಥರ ಏನಾದರೂ ಆಗತ್ತಾ ಹಾಗೆ?
ಒಳ್ಳೆಯದು.
ಹಾಂ
ನಿಸ್ಸೀಮತೆ ಬಿಡಿ, ನಮ್ದು ಯಾವುದ್ರಲ್ಲೂ ಇಲ್ಲ ಅದಕ್ಕಲ್ಲ. ಆದರೆ ಎರಡರಲ್ಲೂ ನಾನು ಮಾಡಿದ್ದೇನೆ.
ಹಾಂ
ಅದು ಸರಿ ಎದುರು ಲಯ ಆಗ್ತದೆ, ಇದಕ್ಕೆ ಅದು ಎದುರಾಗ್ತದೆ, ಅದಕ್ಕೆ ಇದು ಎದುರಾಗ್ತದೆ.
ಹ್ಞೂ
ಈಗ ಇಲ್ಲಿ ತಿತ್ತಿತ್ತ ಈ ತಿತ್ತಿತ್ತ ಇದ್ರೆ ಎತ್ತ ಈ ತಿತ್ತಿತ್ತ ಈ ತಿತ್ತಿತ್ತ ಆಗ್ತದೆ. ಅದು ಗಟ್ಟಿ ಲಯ ಇದ್ದವ್ರಿಗೆ ಮಾತ್ರ ಎರಡನ್ನು ಹೊಂದಾಣಿಕೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ.
ಹ್ಞೂ ಹ್ಞೂ
ಅಲ್ಲದ್ರೆ ತುಂಬ ಕಷ್ಟ ಅದು.
ಓಕೆ ಓಕೆ.
ನೀವು ಹೇಳಿದ್ ಸರಿ.
ಹಾಂ
ಅದು ನಾನು ಫಸ್ಟ್ ತೆಂಕಿ ಹೋಗುವ ಹೋದವಾಗ ಇಷ್ಟು ನೃತ್ಯಗಳಿರಲಿಲ್ಲ. ನಮ್ಮ ಅಶೋಕ್ ಭಟ್ರು ಇವರೆಲ್ಲ ಹೇಳ್ತಾರೆ ಈಗಲೂ, ನಮ್ಮ ತೆಂಕಿನಲ್ಲೆಲ್ಲ ಕೆಲವೆಲ್ಲ ಇದು ಹಾಳು ಮಾಡಿದ್ರಿ ನಿಮ್ಮಂತಂದರೆ ಕುಣಿಯೋದು ಈಗ ವಿಪರೀತ ಆಗಿದೆ.
ಹಾಂ
ಕೆಲವು ಕುಣಿತ ವಿಪರೀತ, ಅಲ್ಲಿ ಚಾಲುಗಳು ಇದೆಲ್ಲ ಇಲ್ಲಿ ಇರಲಿಲ್ಲ ಅಲ್ಲಿವರೆಗೆ, ಆಯಿತಾ, ಭಾಳ ಕಡಿಮೆ ಪ್ರಮಾಣದಲ್ಲಿತ್ತು.
ಹ್ಞೂ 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 ಹ್ಞೂ
ಅದು ಶ್ಯಾಮ್ ಭಟ್ರು ನನಗೆ ಇದು ತೆಂಕಿಗೆ ಹೋಗುವುದಕ್ಕೆ ಕಾರಣ.
ಹ್ಞೂ
ನಂಗೆ ಹೋಗ್ಬೇಕು, ತೆಂಕಿನಲ್ಲಿ ಒಂದು ತಿರುಗಾಟ ಮಾಡಬೇಕು ಅಂತಿತ್ತು, ಒಂದೆರಡು ತಿರುಗಾಟ.
ಹ್ಞೂ ಹ್ಞೂ
ಅವರು
ಅಗೈನ್ ಅದು ಸಂಪೂರ್ಣ ಬದಲಾಯ ಆಗ್ಬಿಡುತ್ತಲ್ಲ ಈ ಭಾಗಕ್ಕೂ ಅದಕ್ಕೂ ಹಾಂ ಹಾಂ
ಬದಲಾವಣೆ ಆಗ್ತದೆ. ಈಗ ಎಲ್ಲ ಅದೇ ಡ್ರೆಸ್ ಮಾಡ್ಕೊಳ್ತಾರೆ, ಹಾಗೆ ಎಲ್ಲ ಕೊಣತ ಇದು ಮಾಡ್ತಾರೆ, ಕೆಲವೆಲ್ಲ ತ್ರಿವಿಡ ತಳದ ಇದೆಲ್ಲ ಹಾಗೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದರದ್ದಲ್ಲ, ಅದು ಅದರದ್ದಾದ ಸ್ಟೈಲ್ ಬೇರೆ ಇದೆ, ಇದರದ್ದಾದ ಸ್ಟೈಲ್ ಇದಕ್ಕಿದೆ.
ಓಕೆ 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 ಹಾಂ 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 ನಿಮಗೆ ಈಗ ಸಪೋಸ್ ಅಂದರೆ ಎಲ್ಲರಿಗೂ ಒಂದು ಭಯ ಅನ್ನೋದಿರುತ್ತೆ, ಇವತ್ತು ಏನಾಗತ್ತಪ್ಪ, ಹೆಂಗೋ ಹೆಂಗೋ ಆ ಥರ ಎಲ್ಲ ಒಂದಿಷ್ಟು ಪ್ರಶ್ನೆಗಳಿರುತ್ತೆ, ಒಂದು ಮನಸ್ಸಲ್ಲಿ ಭಯ ಇರುತ್ತೆ, ಈಗ ಅಲ್ಲೂ ಮಾಡ್ಬೇಕು ಇಲ್ಲೂ ಮಾಡ್ಬೇಕು, ಎರಡೂ ಕ್ಲ್ಯಾಶ್ ಆಗೋದು ಆ ಥರ ಅನ್ಸುತ್ತಾ ಸರ್?
ಹ್ಞೂ ಅನಿಸ್ತದೆ.
ಅನ್ಸುತ್ತಾ?
ಆ ಕ್ಲಾರಿಟಿ ಇತ್ತು ನನಗೆ, ತೆಂಕು ಬಡಗು ಅದರ ಕ್ಲಾರಿಟಿ ನನಗೆ ಇವತ್ತಿಗೂ ಇದೆ.
ಹ್ಞೂ ಓಕೆ.
ಅದಲ್ಲ, ಈ ಆತಂಕ ಉಂಟಲ್ಲ, ಪ್ರತಿ ದಿವಸ ರಂಗಸ್ಥಳಕ್ಕೆ ಹೋಗುವಾಗಿದೆ.
ಹಾಂ ಹ್ಞೂ ಇರುತ್ತೆ.
ಹೌದು, ಪ್ರತಿ ದಿವಸ ರಂಗಸ್ಥಳಕ್ಕೆ ಹೋಗುವಲ್ಲಿವರೆಗೂ ಆತಂಕ ಇರ್ತದೆ.
ಓಹೋ ಹಾಂ ಹಾಂ ಹಾಂ
ಅದು ಇರಬೇಕು ಅಂತ ಹೇಳ್ತೇನೆ ನಾನು ಕಲಾವಿದನಿಗೆ.
ಯಾಕೆ ಅದು?
ಆ ಹೆದರಿಕೆ, ಆ ಗೌ ಅದಂದರೆ ನೋಡಿ, ನಮಗೆ ನಾವು ಮಾಸ್ಟ್ರ್ ಹತ್ರ ಹೋಗುವಾಗ ನಮ್ಗೆ ಹೆದರಿಕೆ ಯಾಕೆ ಅಲ್ವಾ?
ಹ್ಞೂ
ಶಾಲೆಯಲ್ಲಿ ಮಾಸ್ಟ್ರು ಎಂತ ಹೇಳ್ಬಿಡ್ತಾರೆ, ನಾವು ಅವ್ರೆದ್ರಿಗೆ ನಾವು ಶಿಸ್ತಾಗಿರಬೇಕು. ಹೀಗೆ ಈ ರಂಗಸ್ಥಳ ಅಂತ ಹೇಳೋದು ನಮ್ಗೆ ಹಾಗೆ, ಜನರು ಜಜ್ಮೆಂಟ್ ಕೊಡುವವರು ಅಲ್ವಾ, ನಮಗೆ ಜಡ್ಜರವರು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಎಂತ ಹೋಗ್ತದೇನೋ, ಎಂತ ಏನಾಗ್ತದೇನೋ, ಈ ಜನ ಹೇಗೆ ನನ್ನನ್ನು ಸ್ವೀಕಾರ ಮಾಡ್ತಾರೆ, ಇವತ್ತಿನ ಪ್ರೇಕ್ಷಕರು ಹೇಗೋ, ಅದು ಪ್ರತಿ ಒಂದು ಪ್ರತಿ ದಿವಸ ಇದು ಪ್ರಾಮಾಣಿಕವಾಗಿ ಪ್ರತಿ ದಿವಸ ರಂಗಕ್ಕೆ ಹೋಗುವಾಗ ಅದೊಂದು ಆತಂಕ ಇದ್ದೇ ಇರ್ತದೆ.
ಹ್ಞೂ ಹ್ಞೂ
ಹೋಗಿ ಒಂದು ಎರಡು ನಿಮಿಷ ಅಥವಾ ಒಂದು ಪದ್ಯ ಆದಮೇಲೆ ನಾವು ಒಂಥರದ ರಿಲ್ಯಾಕ್ಸ್ ಆದಂಗೆ.
ಹಾಂ ಹಾಂ ರಿಲ್ಯಾಕ್ಸ್ ಆದಂಗೆ. ಈ ಡೈಲಾಗ್ಗಳು ತಪ್ಪಿ ಹೋಗೋದು ಅಥವಾ ಎದುರುಗಡೆ ಇರೋ ಪಾತ್ರಧಾರಿ ಏನೋ ಒಂದು ಮಾತಾಡಿದಾಗ ಅದಕ್ಕೆ ಉಲ್ಟಾ ಮಾತಾಡಲೇಬೇಕು ನೀವು.
ಹ್ಞೂ
ಸೊ ಅದಕ್ಕೆ ಸರಿಯಾಗಿರ್ಬೇಕು, ಅದು ಅಚ್ಚ ಕನ್ನಡದಲ್ಲಿ ಇರಬೇಕು, ಯಾವುದೇ ಇಂಗ್ಲೀಷ್ ಪದಗಳನ್ನ ಉಪಯೋಗಿಸುವಾಗಿಲ್ಲ.
ಹ್ಞೂ
ಆ ಮೂಮೆಂಟ್ಗಳೆಲ್ಲ ಹೆಂಗಿರುತ್ತೆ ಸರ್? ಅದು ಅದು ತನ್ನಿಂದ ತಾನಾಗೆ ಬರುತ್ತಾ ಅಥವಾ ಹೆಂಗೆ ಅದು ಅದು ಒಂದು ಅನುಭವದಿಂದ ಬರೋದಾ ಅಥವಾ ಯಾವ ಥರ ಅದು ಅಂತ?
ಹಾಂ, ಅದೊಂದು ಪ್ರತ್ಯುತ್ಪನ್ನ ಮತಿತ್ವ ಯಕ್ಷಗಾನ ಕಲಾವಿದನಿಗೆ ಅತ್ಯಗತ್ಯ.
ಹಾಂ
ಈ ನೀವು ಹೇಳಿದಾಗೆ ಎದುರಿನವ್ನು ಏನು ಕೇಳ್ಬೋದು, ಎಂಥದ್ದು ಒಂದು ವಿಷಯ ಕೇಳಿಬಿಟ್ಟ ಅಂತ ಹೇಳಿದ್ರೆ ಒಂದೋ ಅದಕ್ಕೆ ಸರಿಯಾದ ಉತ್ತರ ಕೊಡಬೇಕು.
ಹ್ಞೂ
ಒಂದು ಪಕ್ಷ ಇವನಿಗೆ ಅದು ಗೊತ್ತಿಲ್ಲ ಅಥವಾ ಗೊತ್ತಿದ್ರೂ ಮರ್ತು ಹೋಗಿದೆ, ಯಾವುದೋ ಒಂದು ವಿಷಯದ ಇಟ್ಕೊಳ್ಳಿ, ಈಗ ಎಂಥದ್ದು ಒಂದು ಎಂಥ ಒಂದು ಪರ್ಟಿಕ್ಯುಲರಾಗಿ ಕೇಳಿಬಿಟ್ಟ ಅಂತ, ಅವನ ಹೆಸರು ಎಂಥದ್ದು ಇವೆಂಥದ್ದು ಏನೋ ಒಂದು ಕೇಳಿಬಿಟ್ಟ ಅಷ್ಟೊತ್ತಿಗೆ ನೆನಪು ಆಗೋದಿಲ್ಲ.
ಹ್ಞೂ ಹ್ಞೂ
ಈ ನಮಗೆ ಪೇಟೆಗೆ ಹೋದ್ರೆ ಮನೇಲಿ ಸಾಮಾನು ಅಂತ ಹೇಳಿದ್ದಾರೆ ಅಂತ ನೆನಪಾಗೋದಿಲ್ಲ ಕೆಲವು ಸರಿ.
ನೆನಪಾಗೋದಿಲ್ಲ. ಹೌದು,
ಹಾಗಾಗಿ ಈ ಟೈಮಿಗೆ ತುಂಬ ಆಗ್ತದೆ. ಆವಾಗ ಅದನ್ನು ಬೇರೆ ರೀತಿಯಲ್ಲಾದರೂ ಜಾರ್ಕೊಳ್ಳುವುದು ಅಥವಾ ಅದನ್ನು ನಾಜೂಕಾಗಿ ಜಾರ್ಕೊಳ್ಳುವ ಅಥವಾ ಯಾವ್ದಾದ್ರು ಒಂದು ರಿಪ್ಲೈ ಮಾಡೋದು ಒಂದು ಇದು ಬೇಕು ಕಲಾವಿದನಿಗೆ.
ನಾಜೂಕಾಗಿ ಜಾರ್ಕೋಬೇಕು, ಇಲ್ಲ ನಾಜೂಕಾಗಿ ರಿಪ್ಲೈ ಮಾಡಬೇಕು. ಹಾಂ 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 ಹಾಂ
ಅದು ಅದೇನಲ್ಲ, ಅದು ಒಂದು ರಂಗಸ್ಥಳದ ಒಂದು ಪ್ರತ್ಯುತ್ಪನ್ನ ಮತ್ತಿತ್ತು ಮತ್ತು ಆ ರಂಗದ ಒಂದು ಇದು
ಹ್ಞೂ ಹ್ಞೂ ಹ್ಞೂ
ಅಷ್ಟು ಹೊತ್ತಿಗೆ ಚುರುಕಾಗಿದ್ದರೆ ನಮಗಾದ್ರೆ ಅದೇ ಏನೋ ಒಂದು ಇದು ಎಲ್ಲ ಕಲಾವಿದರಿಗೆ ಹಾಗೆ ಉಂಟ ಇಲ್ಲೋ ಗೊತ್ತಿಲ್ಲ, ನನಗಂತೂ ಹಾಗೆ.
ಹ್ಞೂ ಓಕೆ ಓಕೆ ಸರ್, ಈಗ ನೀವು ಹರಿವಾಣ ನೃತ್ಯ ಮಾಡಿದ್ರಿ, ಕೊಡಪಾನ ನೃತ್ಯ ಮಾಡಿದ್ರಿ. ಈ ನೃತ್ಯ ಮಾಡುವಾಗೆಲ್ಲ ತುಂಬ ಜಾಗ್ರತೆ ಇರಬೇಕು. ಒಂದು ಸ್ವಲ್ಪ ಆಯವ್ಯಯ ತಪ್ಪು ಹೋದ್ರೂ ಕೂಡ ನೀವು ಬೀಳೋ ಚಾನ್ಸಸ್ ಇರುತ್ತೆ, ಅಥವಾ ಹೆಜ್ಜೆಗಳು ತಪ್ಪಿ ಹೋಗುತ್ತೆ.
ಹ್ಞೂ
ಆ ಥರ ಏನಾದರೂ ವ್ಯತ್ಯಾಸಗಳಾಗಿರೋದು ಇತ್ತಾ? ಅಂದರೆ ಅಷ್ಟು ಅದು ಏನು ಬಹುಶಃ ಎಷ್ಟು ಪ್ರದರ್ಶನ ಆಗಿದೆ ಗೊತ್ತಿಲ್ಲ ನನಗೆ, ನೂರಾರು ಪ್ರದರ್ಶನ ಆದಾಗ.
ಹ್ಞೂ ಇಲ್ಲ, ಅದು ಹರಿವಾಣ ನೃತ್ಯ ಮಾಡುವಾಗ ನನಗೆ ಏನೂ ಆಗಲ್ಲ.
ಹಾಂ
ಆ ನಂತರ ಮಾಡಿ ಈಗೊಂದು ಎರಡು ವರ್ಷ ಹಿಂದವರೆಗೂ ಮಾಡಿದ್ದೇನೆ ನಾನು ಅದನ್ನು, ಸ್ಪೆಷಲಾಗಿ ಕರೆಸಿ ಮಾಡೋದೆಲ್ಲ ಮಾಡಿ.
ಹಾಂ
ನಾನು ಈಗ ಮಾಡೋದಿಲ್ಲ ಅಂತ ಹೇಳ್ತೇನೆ ನಾನು, ಇಲ್ಲ ಅದೆಲ್ಲ ಬೇಡ ಬೇಡ ಅದು ತುಂಬ ಇದಾಯಿತು ಅಂತ.
ಹಾಂ ಹಾಂ ಹಾಂ
ಆವಾಗೆಲ್ಲ ನನಗೆ ಏನೂ ಆಗಲಿಲ್ಲ.
ಹ್ಞೂ
ಎರಡನೇ ವರ್ಷ ಕೊಡಪಾನ ನೃತ್ಯ ಅಂತ ಮಾಡುವಾಗ ಅದು ಫಿಕ್ಸ್ ಮಾಡಿದ್ದಾಗಿತ್ತು.
ಹಾಂ
ಮೂರು ಕೊಡವನ್ನು ಹೀಗೆ ಫಿಕ್ಸ್ ಮಾಡಿದ್ದು, ಅದು ಈ ನಾವು ಹಾಕಿದ ಡ್ರೆಸ್ಸು ಆ ಕೊಡದ ಮೇಲೆ ಜಾರ್ತದೆ.
ಓ ಹೋ ಹಾಂ
ಅದು ನಾನು ಹೀಗೆ ಮಾಡಿ ಉಲ್ಟಾ ಒಂದು ಮಲಗ್ತಿದ್ದೆ, ಆವಾಗ ಜಾರಿ ಹೋಯಿತು.
ಹಾಂ
ಒಂದು ದಿವಸ ಉಡುಪಿಲೇನೋ ಒಂದು ದಿವಸ ಹಾಗೆ ಜಾರಿ ಹೋಗಿತ್ತು. ಅದು ಬಿಟ್ಟರೆ ನನಗೆ ಸರ್ವೀಸ್ನಲ್ಲಿ ಹಂಗೆ ಆಗಲಿಲ್ಲ.
ಹಾಂ ಹಾಂ ಹಾಂ
ಹೌದು ಹೌದು,
ಹಂಗ ಆಗಲಿಲ್ಲ. ಈಗ ಹೊಸತೇನೋ ಒಂದು ನೀವು ಉಲ್ಬಣ ಮಾಡಿದಾಗ ಅಥವಾ ಒಂದು ಹೊಸ ಶೈಲಿಯನ್ನು ಅನುಕರಣೆ ಮಾಡಿದಾಗ ವಿರೋಧಗಳಿರುತ್ತಾ ಸರ್ ಅದಕ್ಕೆ?
ಹ್ಞೂ ಇದ್ದೇ ಇರ್ತದೆ ಸರ್.
ಹ್ಞೂ ಅಂದರೆ ಇದನ್ನು ಮಾಡಲೇಬಾರ್ದು, ಹಿಂಗೆ ಹೋಗ್ಬೇಕು ಯಕ್ಷಗಾನ ಅಂತ ಇರುತ್ತಾ ಹೇಗೆ?
ಈ ಸ ಕೆಲವು ಸಂಪ್ರದಾಯವಾದಿಗಳು, ನಿಜವಾಗಿ ನಾನು ಸಂಪ್ರದಾಯವಾದಿ, ನಾನು ತೀರಾ ಹೊಸತನ ಮಾಡೋದಕ್ಕೆ ಅಥವಾ ಬೇರೆ ಬೇರೆ ಒಂದು ಡ್ರೆಸ್ ಸಹಿತ ಬೇರೆ ಬೇರೆ ಮಾಡೋದಕ್ಕೆ ನನಗೆ ಅಷ್ಟು ನನಗೆ ಮನಸ್ಸಿಲ್ಲ.
ಹ್ಞೂ ಹ್ಞೂ
ಅದರಲ್ಲೂ ಈ ಕಟ್ಟ ಸಂಪ್ರದಾಯವಾದಿಗಳು ಇವತ್ತೆಲ್ಲ ಹಾಗಾಯಿತು ಹೀಗಾಯಿತು ಅಂತ ಹೇಳಿದವರಿದ್ದಾರೆ, ವಿರೋಧಿಸಿದವರಿದ್ದಾರೆ, ಅದನ್ನು ಸ್ವೀಕರಿಸಿದವರು ಇದ್ದಾರೆ. ವಿರೋಧಿಸಿದವ್ರಿಗಿಂತ ಸ್ವೀಕರಿಸಿದವರು ಹೆಚ್ಚು, ಆಯಿತಾ.
ಓಕೆ ಹಾಂ ಹಾಂ
ಯಾಕಂದರೆ ಈಗ ನೋಡಿ, ಈಗ ಟೆಂಟ್ ಮೇಳ, ಈಗ Eshwari Parameshwari ಹರಿವಾಣ ನೃತ್ಯದು ಒಂದು ಮೇಳವನ್ನು ಒಂದ್ಸರಿ ಎತ್ತು ಬಿಡ್ತು ಅಲ್ವಾ?
ಹ್ಞೂ ಹೌದು ಹೌದು,
ಅದೊಂದು ಯಕ್ಷಗಾನದ ಉಳಿತಿ ಉಳಿತಿ ಉಳಿತಿಗಾದ ಇದೆ ಅಲ್ವಾ, ಉಳಿತಿಗಾದದ್ದಲ್ವ ಅದು, ಒಳ್ಳೆದಾದದ್ದು.
ಉಳಿವಾಯ್ತು, ಹೌದು. ಹ್ಞೂ ಹ್ಞೂ ಹೌದು ಹೌದು.
ಹಾಗಾಗಿ ಪರ ವಿರೋಧಗಳು ಯಾವುದ್ರಲ್ಲೂ ಬರ್ತದೆ ಇವರೇ,
ಹ್ಞೂ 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 ಏನೂ ಮಾಡೋಕ್ಕಾಗಲ್ಲ.
ಎಂತ ಮಾಡಲಿಕ್ಕೆ ಆಗುವುದಿಲ್ಲ. ನಾವು ಒಂದು ಪ್ರಾಮಾಣಿಕವಾದ ನಿಷ್ಠೆಯನ್ನು ಇಟ್ಕೊಳ್ಬೇಕು ಆ ರಂಗದಲ್ಲಿ, ಆ ಕಲೆಯಲ್ಲಿ.
ಓಕೆ ಓಕೆ ಹಾಂ ಹಾಂ ಕರೆಕ್ಟ್ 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 ಹೌದು. ಈ ನಾನೊಂದು ಮಾತನ್ನು ಕೇಳಿದ್ದೆ, ಅಂದರೆ ಧಾರೇಶ್ವರರು ಇದ್ದಾಗ ಏನಾದರೂ ಒಂದು ಸಣ್ಣ ತಪ್ಪು ಮಾಡಿದ್ರು ಅವರನ್ನ ಗ್ರ್ಯಾಬ್ ಮಾಡಿ ಕಲಾವಿದರನ್ನ ಸರಿ ಮಾಡ್ತಾ ಇದ್ರು ಅಂತ. ಯಾಕಂದ್ರೆ ನೀವು ಅವ್ರ ಜೊತೆ ಪಳಗಿದ್ರಿ, ಇವತ್ತು ಅವರಿಲ್ಲ.
ಹ್ಞೂ
ನಮ್ಮ ಹೆಗ್ಗದ್ದೆ ಸ್ಟುಡಿಯೋದಲ್ಲೂ ಅವರ ಸಂದರ್ಶನವನ್ನು ನಾನು ಮಾಡಿ ಇಟ್ಟಿದ್ದೀವಿ. ಸೊ ಮುಂದಿನ ತಲೆಮಾರಿಗೆ ಅವರನ್ನು ನೋಡೋದಾದರೆ, ಅವ್ರ ಮಾತುಗಳನ್ನು ಕೇಳೋದಾದರೆ ಒಂದು ಗಂಟೆಗಟ್ಟಲೆ ಅವರ ಸಂದರ್ಶನ ನಮ್ಮ ಚಾನಲಲ್ಲಿ ಇದೆ.
ಹ್ಞೂ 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 ಹ್ಞೂ
ಅದರ ಒಂದು ಲಿಂಕನ್ನು ಕೂಡ ಈ ಈ ಇಂಟರ್ವ್ಯೂನ ಕೆಳಭಾಗದಲ್ಲಿ ಕೊಟ್ಟಿರೋಣ.
ಹ್ಞೂ
ಸೊ ನೀವು ನೋಡಿರೋ ಹಾಗೆ ಧಾರೇಶ್ವರರು ಯಾವ ರೀತಿ ಕಲಾವಿದರಿಗೆ ಪ್ರೇರೇಪಣೆ ಮಾಡ್ತಾ ಇದ್ರು?
ಹ್ಞೂ
ಏನೋ ಒಂದು ಸಣ್ಣ ತಪ್ಪಾದರೂ ಕೂಡ ಸರಿ ಮಾಡ್ತಾ ಇದ್ರಂತೆ, ಹೌದಾ? ಅದು ಚೌಕಿಲಿ ಬಂದು.
ರಂಗಮಾಂತ್ರಿಕ, ಅದ್ರ ಮಟ್ಟಿಗೆ ಮಾತೇ ಇಲ್ಲ.
ಹಾಂ ಓಕೆ
ಮತ್ತು ಅದೇ ನಮಗೆ ಈ ಹೊಸ ಪ್ರಸಂಗದಲ್ಲಿ ಆಗಿರ್ಬೋದು, ಹಳೆ ಪ್ರಸಂಗ ಆಗಿರ್ಬೋದು, ನಮ್ಮನ್ನೆಲ್ಲ ತುಂಬ ಮೆರೆಸಿದವರು ಅವರು.
ಹಾಂ ಓಕೆ
ಅಂದರೆ ಯಾವ ಕಲಾವಿದನಲ್ಲಿ ಏನುಂಟು ಭಾಗವತನಿಗೆ ಅದು ಬೇಕು, ಯಾವ ಕಲಾವಿದನಲ್ಲಿ ಏನುಂಟು ಅದನ್ನು ಹಿಂಜಿ ಅವನ ನ್ಯೂನತೆ ಇದ್ದರೆ ಅದನ್ನು ತಗ್ಗಿಸಿ ಅವನನ್ನು ಕಾಣಿಸುವ ಕೆಪಾಸಿಟಿ ಇರುವ ಕಲಾವಿದ ಭಾಗವತ ಅವರು.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಮತ್ತು ನೀವು ಹೇಳಿದಾಗೆ ಏನೊಂದು ಮಿಸ್ಟೇಕ್ ಆದರೂ ಅದನ್ನು ಕೂಡಲೇ ಅದನ್ನು ಪಾಯಿಂಟ್ ಔಟ್ ಮಾಡಿ ಒಳಗೆ ಬಂದ ಕೂಡ ಅದು ಹೀಗಾಗಿ ಯಾರಿಗೆ ಎಷ್ಟು ಹಿರಿಯ ಕಲಾವಿದರಾಗಲಿ ಕಿರಿಯ ಕಲಾವಿದರಾಗಲಿ ಅವರಿಗದು ಮುಲಾಜೇ ಇರಲಿಲ್ಲ.
ಹಾಂ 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 ಹಾಂ
ಚಲವಳಿಯರಾಗಿರ್ಬೋದು, ಗೋಪಾಲಾಚಾರ್ಯರಾಗಿರ್ಬೋದು, ಯಾರೋ ಆಗಿರ್ಬೋದು, ಅದು ಗೋಪಾಲ ಅದು ಹೀಗೆ ಅಂತ ಹೇಳಿಬಿಡ್ತಿದ್ರು ಅವರು.
ಹಾಂ ಹಾಂ
ಒಂದು ಜೊತೆಗೆ ಈ ತುಂಬ ಅಂಥದ್ದು ಅಪಸವ್ಯಗಳಿದೆ ರಂಗಸ್ಥಳದಲ್ಲಿ.
ಓಕೆ ಓಕೆ
ಈಗ ಹಿಂದೆ ನೋಡ್ಕೊಂಡು ಮಾತಾಡೋದು, ಭಾಗವತರ ಹತ್ರ ಮಾತಾಡೋದು ಇರ್ತದೆ ಅಲ್ವಾ.
ಹಾಂ ಹಾಂ ಹೌದು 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 ಹೌದು
ಒಂದು ಇದರಲ್ಲಿ ಧಾರೇಶ್ವರ ಇರುವಾಗ ಅದೆಲ್ಲ ಇಲ್ವೇ ಅಂದರೆ ನಾ ಕಂಡ ಹಾಗೆ.
ಹಾಂ
ಉಳಿದಂತೆ ಇದು ಗೊತ್ತಿಲ್ಲ. ಈಗ ಫಸ್ಟ್ ಫಸ್ಟ್ ನಾವು ಹೋದವಾಗೆಲ್ಲ ಎಂತಾರೆ ಹೀಗೆ ನಾವು ಹೀಗೆ ತಿರುಗಿ ಹೀಗೆ ಏನು ಕೇಳ್ತಿದ್ರು ಅವರು, ಯಾಕೆ ನೀ ತಿರುಗಿ ನೋಡಿದೆ ಅಂತ.
ಹಾಂ ಕರೆಕ್ಟ್ ಕರೆಕ್ಟ್.
ಅಷ್ಟು ಇತ್ತು ಅದು ನಮಗೆ ಅವಾಗ. ಬಿಡಿ ಅದು ಬೆಂಕಿ ನಮ್ಗೆ ಹಿಂದ್ಗಡೆಗೆ, ಧಾರೇಶ್ವರ ದುರ್ಗಪ್ಪ ನಮ್ಗೆ ಹಿಂತಿರುಗಿ ನೋಡ್ಲಿಕ್ಕೆ ಹೆದರಿಕೆ ಅಂಥದ್ದೊಂದು ಇದು ಅಲ್ಲ.
ಹಾಂ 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 ಬಾಬಾ.
ಅದೆಲ್ಲ ನಮ್ಗೆ ಒಳ್ಳೇದು, ಅದು ನಮ್ಮನ್ನು ಬೆಳೆಸಿದೆ.
Okay okay.